ನಮ್ಮ ಹಾಲಿಡೇಸ್ ಅಲ್ಲಿ ಟ್ರಿಪ್ ಹೋಗಬೇಕಾಗಿದ್ದಂತಹ ಎಲ್ಲ ಹೆಂಗಳೆಯರು ಇವತ್ತು ನನ್ನೊಟ್ಟಿಗಿದ್ದಾರೆ ಅವ್ರನ್ನ ಮಾತಾಡಿಸ್ತೀನಿ ಅವರು ಎಷ್ಟರ ಮಟ್ಟಿಗೆ ಸಮಸ್ಯೆನ ಅನುಭವಿಸ್ತಾ ಇದಾರೆ ಅಂತ ನಮಸ್ತೆ ಮೇಡಮ್ ನಮಸ್ತೆ ಸೊ ಇವತ್ತು ನಾವೆಲ್ಲ ಬೆಲೆ ಏರಿಕೆ ಬಿಸಿಯಿಂದ ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದೀವಿ ಇದ್ರ ಜೊತೆಗೆ ತಾವು ಎಷ್ಟರ ಮಟ್ಟಿಗೆ ಸಮಸ್ಯೆನ ಅನುಭವಿಸ್ತಾ ಸಿಕ್ಕಾಬಟ್ಟೆ ಅನುಭವಿಸ್ತಾ ಇದೀವಿ ಮೇಡಮ್ ಈ ಸರ್ಕಾರ ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ ಬಂತವಿಂದ ಪ್ರತಿ ಒಂದು ನೋ ಬೆಲೆ ಏರಿಕೆ ಮಾಡಿದ್ದಾರೆ ರೇಷನ್ ಇರ್ಬೋದು ಮೊದಲು ಚಿಕ್ಕ ಮಕ್ಕಳು ಬಡ ಮಕ್ಕಳು ಕುಡಿಯೋ ಹಾಲಿನ ದರದಿಂದನೂ ಕೂಡ ಜಾಸ್ತಿ ಮಾಡಿದ್ದಾರೆ ಇತ್ತೀಚೆಗೆ ಗ್ಯಾಸ್ನ ಕೂಡ ಜಾಸ್ತಿ ಮಾಡಿದ್ದಾರೆ ಈ ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಸೆಂಟ್ರಲಲ್ಲಿ ಇರ್ಬೋದು ಎಲ್ಲ ಕಡೆಯಿಂದನು ರೇಟ್ ಜಾಸ್ತಿ ಮಾಡ್ತಾ ಇರೋದ್ರಿಂದ ಮಧ್ಯಮ ವರ್ಗದ ಜನಗಳಿಗೆ ಸಿಕ್ಕಾಬಟ್ಟೆ ತೊಂದರೆ ಆಗ್ತಾಯಿದೆ ಮೇಡಮ್ ಅದರಿಂದ ಸರಿ ಆಯಿತು ರೇಟ್ ಜಾಸ್ತಿ ಮಾಡಲಿ ಹಾಗೆ ಜನಗಳ ಸಂಬಳನೂ ಜಾಸ್ತಿ ಮಾಡಲಿ ಸಂಬಳ ಜಾಸ್ತಿ ಮಾಡಿದೆ ರೇಟ್ ಜಾಸ್ತಿ ಮಾಡಿದರೆ ಜನ ಹೇಗೆ ಬದುಕ್ಬೇಕು ಬರೀ ದುಡ್ದಿದ್ದನ್ನೆಲ್ಲ ತಗೊಂಡೋಗಿ ಇವ್ರು ರೇಟ್ ಜಾಸ್ತಿ ಮಾಡಿದ್ರೆ ಒಂದು ವಿಷಯದಲ್ಲೂ ಸ್ಕೂಲ್ ಫೀಸ್ ಇರ್ಬೋದು ಪ್ರತಿಯೊಂದು ರೇಷನ್ ಇಂದ ಹಿಡಿದು ಎಲ್ಲದಕ್ಕೂ ಮೊದಲೇ ಜಿ ಎಸ್ ಟಿ ಹಾಕೊಂಡು ಹೊಡಿತಾ ಇದ್ದಾರೆ ಸೆಂಟ್ರಲ್ ಅವರು ಅದ್ರ ಜೊತೆಗೆ ರಾಜ್ಯ ಸರ್ಕಾರವೂ ಇಷ್ಟೊಂದು ರೇಟ್ ಜಾಸ್ತಿ ಮಾಡಿದಾಗ ಮಧ್ಯಮ ಜನಗಳು ಬಡ ಜನಗಳು ಹೇಗೆ ಬದುಕಬೇಕು ಮೇಡಮ್ ಇಲ್ಲಿ ಪ್ರತಿ ಈ ಸಿದ್ದರಾಮಯ್ಯ ಸರ್ಕಾರ ಬರೀ ಅವ್ರ ಮೇಲೆ ಇವ್ರ ಮೇಲೆ ಮಾತಾಡ್ಕೊಂಡು ಕುತ್ಕೊಂತ ಇದ್ದಾರಲ್ಲ ಡಿ ಕೆ ಶಿವಕುಮಾರ್ ಅವರು ಯಾಕೆ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ರೋಡ್ ನಲ್ಲಿ ನೋಡಿದ್ರೆ ಗುಂಡಿ ಗೊಟ್ರಗಳು ಬಿದ್ದು ಜನ ಸಾಯ್ತಾ ಇದ್ದಾರೆ ಬೆಲೆ ಏರಿಕೆಯಿಂದ ಸಾಯ್ತಾ ಇದ್ದಾರೆ ಆಸ್ಪತ್ರೆ ಪ್ರತಿಯೊಂದನ್ನು ರೇಟ್ ಜಾಸ್ತಿ ಮಾಡಿದ್ದಾರೆ ಅದರಿಂದ ಎಲ್ಲ ನಾವು ಹೊರಗೆ ಬರಬೇಕು ಅಂತ ಅಂದರೆ ಹೇಗ್ಸ್ ಮೇಡಮ್ ದುಡಿಯೋದೆಲ್ಲ ಆಸ್ಪತ್ರೆಗೆ ಹಾಕೋಣ ಅಥವಾ ಮತ್ತೊಂದಕ್ಕೆ ಏನಪ್ಪ ಮಾಡೋಣ ಜೊತೆಗೆ ಇವಾಗ ಕಸ ಎತ್ತೋದಕ್ಕೂನು ಕೂಡ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ಪ್ರತಿಯೊಂದಕ್ಕೂ ಈ ಥರ ಟ್ಯಾಕ್ಸ್ ಹಾಕ್ದಾಗ ಜನಗಳು ಹೆಂಗೆ ಬದುಕಬೇಕು ಈ ಸರ್ಕಾರ ಒಂದು ವಿಚಿತ್ರ ಅನ್ಸ್ಬಿಟ್ಟಿದೆ ಸೆಂಟ್ರಲ್ಲೋ ಸ್ಟೇಟ್ ಬ್ಲೇಮ್ ಗೇಮ್ ಮಾಡ್ತಾ ಇದ್ದಾರೆ ಏನು ಡೆವಲಪ್ಮೆಂಟ್ ಇಲ್ಲ ಮ್ಯಾಸಿವ್ ಇಂಡಸ್ಟ್ರಲೈಸೇಷನ್ ಇಲ್ಲ ಸರ್ಕಾರ ಏನೂ ಒಂದು ಸೃಷ್ಟಿ ಮಾಡ್ತಾ ಇಲ್ಲ ಈ ಸ್ಟೇಟ್ ಗೌರ್ಮೆಂಟ್ ಬಂದಾಗಿಂದ ಏನೂ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಪ್ರತಿಯೊಂದು ನಾವೊಂದು ಗೃಹಿಣಿಯರಾಗಿ ಒಂದು ನೂರು ರೂಪಾಯು ನಾವು ಮಿಕ್ಸ್ ಹಾಕಿ ಇಲ್ಲ ಅಂದರೆ ಎಲ್ಲಿ ಸ್ಕೂಲ್ ಫೀಸ್ ಹೆಂಗೆ ಕಟ್ಟೋಣ ಇದ್ರದ್ದು ಟ್ಯಾಕ್ಸ್ ಎಷ್ಟು ಗಾರ್ಬೇಜ್ ಟ್ಯಾಕ್ಸ್ ಅದು ಇದು ಅಂತ ಎಲ್ಲ ಹೇರ್ಸ್ತಾ ಇರ್ತಾರಲ್ಲ ಎಲ್ಲಿಂದ ತರೋದು ಇವ್ರು ಕೊಡ್ತಾರಾ ಯಾವುದು ಇದಾಗ್ತಾ ಇಲ್ಲ ಈ ತರ ಇದ್ರೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ ಒಬ್ಬರ ಮೇಲೆ ಒಬ್ರು ಬ್ಲೇಮ್ ಗೇಮ್ ಮಾಡಿಬಿಟ್ಟು ಜನರ ಇದು ದಿಕ್ಕನ ಕಷ್ಟ ಸುಖ ಅರ್ಥ ಮಾಡ್ಕೊಳ್ದೆ ಜನರ ದಿಕ್ಕನ ತಿರುಸ್ತಾ ಇದಾರೆ ಇವರು ಹೆಣ್ಮಕ್ಳಿಗೆ ಅಂತ ಹೇಳಿ ಸಾಕಷ್ಟು ಯೋಜನೆ ಕೊಟ್ಟಿದಾರಲ್ಲ ನಿಮ್ಗೆ ಯೂಸ್ ಆಗ್ತಾ ಇಲ್ವಾ ಯಾವ್ದು ಯೋಜನೆ ಯೂಸ್ ಆಗಲ್ಲ ಮೇಡಮ್ ನಾರ್ಮಲ್ ಆಗಿ ಜನರೆಲ್ಲ ಹೆಣ್ಮಕ್ಳು ಬಿಡಿ ಯಾವ್ದು ಯೋಜನೆ ಯೂಸ್ ಆಗಲ್ಲ ಇವರು ಎಲ್ಲ ಸಬ್ಸಿಡೀಸ್ ಇದು ಫ್ರೀ ಫ್ರೀ ಅಂತ ಹೇಳಿ ಇದು ಮಾಡ್ತಾರಲ್ಲ ಏನ್ ಫ್ರೀ ಕೊಟ್ಟಂಗ ಇವರು ಬೇರೆ ಕಡೆಯಿಂದ ತೆಗಿತಾ ಇದ್ದಾರೆ ಸ್ವಲ್ಪ ನಾರ್ಮಲ್ ಆಗಿರೋ ಇವ್ರು ಇಂಪ್ಲಿಮೆಂಟ್ ಕ್ಲೀನ್ ಆಗಿ ಮಾಡ್ಬಿಟ್ಟು ಅದೇ ಜನರಿಗೆ ಎಷ್ಟೋ ಒಂದು ಯೂಸ್ ಆಗ್ತಾ ಇತ್ತು ಯಾಕೆ ಮಾಡಲ್ಲ ಇವರು ಇದಕ್ಕೆಲ್ಲ ಕಾರಣ ಪೊಲಿಟಿಷಿಯನ್ನು ಬ್ಯೂರೋಕ್ರೆಟ್ಸ್ ಇವರೇ ಜನನ ಹಾದಿ ತಪ್ಪು ಮಾಡ್ತಾ ಇದ್ದಾರೆ ಇವರು ಇವರಿಂದನೇ ಎಲ್ಲ ಹಾಳು ಹಾಕ್ತಾ ಇದ್ದಾರೆ ಎರಡು ಸೆಂಟ್ರಲ್ ಸ್ಟೇಟ್ ಗೌರ್ಮೆಂಟಿಗೆ ಇಬ್ಬರನ್ನ ಕಿತ್ತು ಬಿಸಾಕ್ಬೇಕು ಅಮ್ಮ ನಿಮಗೋಸ್ಕರ ಅಂತ ಬಸ್ ಇದೆಯಲ್ಲಮ್ಮ ಬಸ್ ಇದ್ರೆ ನಾವು ಎಲ್ಲರೂ ಹೋಗ ಈಗ ಎಲ್ಲೆಲ್ಲಿ ಹೋಗಕ್ಕೆ ಸಾಧ್ಯ ಮನೆ ಸ್ವಲ್ಪ ಪ್ರಾಬ್ಲಮ್ಗಳು ಬಿಟ್ಬಿಟ್ಟು ಊರು ಊರು ಸುತ್ತಕ್ಕಾಗುತ್ತಾ ನಾವು ಮಕ್ಕಳು ಎಲ್ಲರನ್ನೂ ನೋಡ್ಕೋಬೇಕಲ್ಲ ಹಿರಿಯರು ಇರ್ತಾರೆ ಮನೇಲಿ ವಯಸ್ಸಾಗಿರೋ ಇರ್ತಾರೆ ಅವ್ರನ್ನೆಲ್ಲ ನೋಡ್ಕೋಬೇಕು ಮತ್ತೆ ಇನ್ನೊಂದು ಸೀನಿಯರ್ ಸಿಟಿಸನ್ಸ್ಗೆ ಯಾವುದು ಏನೂ ಇದಿಲ್ಲ ಅಂತ ರೋಡ ರೋಡಲ್ಲಿ ನಡೆಯೋಕ್ಕಾಗಲ್ಲ ಫುಟ್ಪಾತ್ಗಳು ಒಂದೂ ಚೆನ್ನಾಗಿಲ್ಲ ಎಲ್ಲ ಕಿತ್ತೋಗಿರೋ ಫುಟ್ಪಾತ್ಗಳ ನಡಿಯಕ್ಕೆ ನಿಜವಾಗ್ಲೂ ಸಾಧ್ಯ ಇಲ್ಲ ನಾವು ರೋಡಲ್ಲಿ ಮಳೆ ಹೋಗಿದ್ರೆ ಅಲ್ಲಿ ಕಾರ್ ಬಸ್ಸು ಎಲ್ಲ ಓಡಾಡ್ತಿರ್ತವೆ ವೆಹಿಕಲ್ಸ್ ಜಾಸ್ತಿ ಏನ್ ಮಾಡೋದು ಈಗ ಹೋಟ್ಲ ಎಲ್ಲ ಜಾಸ್ತಿ ಮಾಡಿದಾರೆ ಹೋಟೆಲ್ ಕಾಫಿಯಿಂದ ಹಿಡಿದು ಪ್ರತಿಯೊಂದು ಹಾಲ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಎಲ್ಲರಿಗೂ ಪ್ರಾಬ್ಲಮ್ ಆಗಿದೆ ಅಮ್ಮ ನೀವು ಹಿರಿಯರಾಗಿರೋದ್ರಿಂದ ಮನೆಯನ್ನ ನಡೆಸ್ಕೊಂಡು ಹೋಗ್ತಾ ಇರ್ತೀರ ತಮ್ಗೆಲ್ಲ ಕಷ್ಟನೂ ಗೊತ್ತಿದ್ದೇ ಇರುತ್ತೆ ಸೊ ಮುಂಚೆ ನೀವು ಮನೆ ನಡೆಸ್ಕೊಂಡು ಎಷ್ಟು ದುಡ್ಡು ಉಳಿಸ್ತಾ ಇದ್ರಿ ಇವತ್ತನ್ನು ಮನೆ ಉಳಿಸ್ಕೊಂಡು ಎಷ್ಟು ಉಳಿಸ್ತೀವಿ ತುಂಬಾ ಉಳಿಸ್ತಾ ಇದ್ವಿ ಫೀಸಿಂದ ಹಿಡಿದು ತರ್ಕಾರಿಯಿಂದ ಹಿಡಿದು ಇಂದ ಹಿಡಿದು ಪ್ರತಿಯೊಂದು ಉಳಿಸಿ ಮಕ್ಕಳ ಭವಿಷ್ಯಕ್ಕೋಸ್ಕರ ಇಡ್ತಾ ಇದ್ವಿ ಈಗ ಇಲ್ಲ ಆತರ ಇಲ್ಲ ಎಲ್ಲ ಏನೇನ್ ಉಳಿಸಿರೋದನ್ನೆಲ್ಲ ಖರ್ಚು ಮಾಡ್ತಾ ಬಂದಿದ್ವಿ ಅನ್ನೋದು ಆಕಾಶ ಬುಟ್ಟಿ ಇದ್ದಂಗೆ ಅದನ್ನ ಮುಟ್ಟಕ್ಕೆ ಸಾಧ್ಯ ಇಲ್ಲ ಚಿನ್ನ ಬೆಳ್ಳಿ ಅಲ್ಲ ಕಾಮನ ಬಿಲ್ಲದು ಖಂಡಿತ ಮುಟ್ಟಕ್ ಸಾಧ್ಯ ಇಲ್ಲ ಬಡವರಲ್ಲ ಶ್ರೀಮಂತರು ಕೂಡ ಮುಟ್ಟಕ್ ಆಗಲ್ಲ ಆ ರೇಟಿಗೆ ಒಟ್ಟೋಗ್ಬಿಟ್ಟಿದೆ ಈಗ ಏನಂತಂದ್ರೆ ಜಾಸ್ತಿ ಮಾಡಿದಾರೆ ಈಗ ಸದ್ಯಕ್ಕೀಗ ಕೇಂದ್ರ ಸರ್ಕಾರದವ್ರು ಬೆಲೆ ಏರಿಕೆ ಮಾಡಿದ್ದಾರೆ ರಾಜ್ಯ ಸರ್ಕಾರದವರು ಬೆಲೆ ಏರಿಕೆ ಮಾಡಿಬಿಟ್ಟು ಅವ್ರು ಇವ್ರ ವಿರುದ್ಧವಾಗಿ ಇವ್ರು ಅವ್ರ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದಾರೆ ತಾವೇನು ಹೇಳ್ತಿರೋದು ಬಗ್ಗೆ ಏನು ಪ್ರಯೋಜನ ಪ್ರತಿಭಟನೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಸುಮ್ನೆ ಅವ್ರ ಮೇಲೆ ಇವ್ರ ದೂರ ಹೇಳೋದು ಇವ್ರ ಮೇಲೆ ಅವ್ರ ದೂರ ಹೇಳೋದು ಆ ಕ್ಲೋಸ್ ಮಾಡೋದು ಅಷ್ಟೇ ಎದ್ದು ಹೋಗೋದು ಎಲ್ಲಾ ಎಲ್ಲ ಅದನ್ನ ಝೂಮ್ ಹಾಕಿ ಹಾಕಿ ತೋರಿಸೋದು ನಾವು ಕುತ್ಕೊಂಡು ಕೆಲಸ ಇಲ್ದವ್ರು ನೋಡ್ಬೇಕಷ್ಟೇ ಅದನ್ನು ಅಷ್ಟು ಬಿಟ್ರೆ ಇನ್ನೇನು ಮಾಡಕ್ ಸಾಧ್ಯ ಇಲ್ಲ ಅವ್ರಿಗೆ ಯಾವ ಸರ್ಕಾರ ಬಂದರೂ ಇದೆ ಅಂತಾರೆ ಈಗ ಆಟೋದವ್ರು ಹೆಂಗೆ ಬೈತಾರೆ ಅಂದರೆ ನಮ್ಮ ಹತ್ರ ಹೇಳ್ಕೊತಾರೆ ಅವ್ರ ಕಷ್ಟ ಅದಕ್ಕೆ ಹೇಳಿದೆ ಹೋಗಿ ಅವ್ರ ಹತ್ರ ಹೋಗಿ ಕೂತ್ಕೊಳ್ಳಿ ಧರಣಿ ಕೂತ್ಕೊಳ್ಳಿ ನಮ್ಮನ್ನ ಈಗ ಎಲ್ಲರೂ ಹತ್ರದಲ್ಲೂ ಬರೋಲ್ಲ ಅವರು ದೂರ ಕೇಳಿದ್ರೆ ನೂರು ರೂಪಾಯಿ ನೂರೈವತ್ತು ಇನ್ನೂರೈವತ್ತು ಅಂಕೇಳ್ತಾರೆ ನಮ್ಗೆ ಅವಾಗ ಬೇಜಾರಾಗುತ್ತೆ ಮಿನಿಮಮ್ ಆಗೋ ಕಡೆ ಐವತ್ತರಿಂದ ಅರವತ್ತು ಎಪ್ಪತ್ತು ಎಂಬತ್ತು ಅಂಕೇಳ್ತಾರೆ ಆಯಿತು ಕೊಟ್ಟರೆ ಒಂದು ಸರಿ ಕೊಡ್ಬೋದು ಎರಡು ಸರಿ ಕೊಡ್ಬೋದು ಪ್ರತಿ ಈ ಸರಿನೂ ಕೊಡೋಕ್ಕಾಗುತ್ತಾ ಈಗ ಬಿ ಪಿ ಎಲ್ ಕಾರ್ಡ್ ಅಂತಿರೋದು ಏನಕ್ಕೆ ಬಿಲೋ ಪಾವರ್ಟಿ ಲೈನ್ ಅಂತ ನಮ್ಮ ಬಡತನದಿಂದ ಕೆಳಮಟ್ಟದಲ್ಲಿರೋರಿಗೆ ಬಿ ಪಿ ಎಲ್ ಕಾರ್ಡ್ ಅಂತಿರೋದು ನಮ್ಗೆ ಅವೆಲ್ಲ ಕೊಡಲ್ವಲ್ಲ ರೇಷನ್ ಕಾರ್ಡ್ ಎಲ್ಲಿದೆ ನಮಗಿಲ್ಲ ಬೇಡ ಅವ್ರಿಗೆ ಕೊಡಲಿ ಅದನ್ನು ಎಷ್ಟು ಜನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಗೊತ್ತಾ ಎಲ್ಲರೂ ಮಾಡಿಸ್ಕೊಂಡು ಎಲ್ಲ ಶ್ರೀಮಂತರು ಮಾಡಿಸ್ಕೊಂಡಿದ್ದಾರೆ ಅದಕ್ಕೆ ಅರ್ಥ ಏನು ಬಿ ಪಿ ಎಲ್ ಕಾರ್ಡ್ಗೆ ಆ ಸಿದ್ದರಾಮಯ್ಯನೋ ಹೋಗೋದೇ ಅಲ್ವ ತಲೆಗದು ಏನು ನೋಡೋದೇ ಅಲ್ವಾ ಹೋಗ್ಲಿ ಅವ್ರು ಬೇರೆಯವರೆಲ್ಲ ಇರ್ತಾರಲ್ಲ ಮಿನಿಸ್ಟರ್ಸು ಅವರಾದರೂ ನೀವು ಕ್ಯಾಶ್ ಕಾಶನ್ಸ್ ತೊಗೊಂಡು ಮಾಡಬೇಕು ಮಾಡಲ್ಲ ಒಟ್ನಲ್ಲಿ ಅವ್ರು ಮುಂದುವರಿಬೇಕು ಅವ್ರ ಫ್ಯಾಮಿಲಿ ಚೆನ್ನಾಗಿರಬೇಕು ಎಲ್ಲ ಅವ್ರವ್ರದ್ದು ಅವ್ರು ನೋಡ್ಕೋತಾರೆ ಸಡನ್ನಾಗಿ ಹಿಂಗೆ ಬೆಲೆ ಎಲ್ಲ ರೇಟ್ಸ್ ಹೈಕ್ ಮಾಡಿದ್ರೆ ನಾವು ಏನು ಮಾಡಬೇಕು ಅವ್ರು ತಮ್ಮ ಫಾಯ್ದಕ್ಕೋಸ್ಕರ ಬಸ್ ಫ್ರೀ ಮಾಡೋದು ಬಸ್ ಫ್ರೀ ಮಾಡಿ ಅದನ್ನು ಕಾಂಪೆನ್ಸೇಟ್ ಮಾಡೋಕೆ ಈ ಥರ ಮಾಡಿದರೆ ನಾವು ಏನು ಮಾಡಬೇಕು ನಮಗೆ ಬಸ್ಸು ಫ್ರೀ ಏನು ಬೇಕಾಗಿರಲಿಲ್ಲ ಬೆಲೆಗಳೆಲ್ಲ ನಾರ್ಮಲ್ ಇರಬೇಕು ಯಾಕಂದ್ರೆ ನಾವು ಬಸ್ ಬಸ್ಸಲ್ಲಿ ಎಲ್ಲರೂ ಓಡಾಡಲ್ಲ ಸ್ಟೂಡೆಂಟ್ಸ್ ವರ್ಕ್ ಮಾಡೋರು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಫೆಸಿಲಿಟಿ ಇದ್ರೆ ಸಾಕಲ್ವಾ ಸುಮ್ಮನೆ ಹೌಸ್ ವೈಫ್ಸಿಗೆ ಮಾಡಿ ದೇವಸ್ಥಾನಗಳೆಲ್ಲ ತಿರುಗೋ ತರ ಮಾಡಿ ಈ ತರ ರೇಟ್ಸ್ ಹೈಕ್ ಮಾಡಿದ್ರೆ ಯೂಸ್ ಇಲ್ಲ ಎಲ್ರಿಗೂ ಯೂಸ್ ಇಲ್ಲ ಜನರಲಿ ಏನು ಕೌಂಟ್ ಆಗ್ತದೆ ಅದು ಆಡ್ ಮಾಡ್ಬೇಕು ಹೊರತು ಈ ಥರದ್ದೆಲ್ಲ ಆದ್ರೆ ವೇಸ್ಟ್ ಅಲ್ವಾ ಈಗ ನಾವು ಹಗ್ಲೆಲ್ಲ ಹಳ್ಳಿಗೋಗಿ ನಾವೇನು ಸೆಟ್ಲಾಗಕ್ಕಾಗುತ್ತಾ ಇವಾಗ ಈ ತರ ಹೈಕ್ ಆಯ್ತು ಅಂತ ಆಗಲ್ಲ ಯಾಕಂದ್ರೆ ಸಿವಿಲೈಸ್ಡ್ ಗೆ ನಾವು ಅಡ್ಜಸ್ಟ್ ಆಗಿರ್ತೀವಿ ಈಗ ಇಲ್ಲೇ ಇರಬೇಕು ನಾವು ಇಲ್ಲೇ ಸಾಯ್ಬೇಕು ಸೊ ಅಗ್ಲೆಲ್ಲ ತಮ್ಮ ಫಾಯ್ದಕ್ಕೋಸ್ಕರ ಏನೋ ಮಾಡಕ್ ಹೋಗಿ ಏನೋ ಮಾಡಿದ್ರೆ ಜನರಿಗೆ ಬಹಳ ಎಫೆಕ್ಟ್ ಆಗ್ತದ ಸೊ ಅವ್ರು ಅದನ್ನ ಕರೆಕ್ಷನ್ ಮಾಡ್ಕೋ ಮೇನ್ ತಾವ್ ತಾಯಿ ಜಗಳ ಮಾಡ್ಕೊಂಡು ಎಲ್ಲ ಮಾಡಿ ಸುಮ್ ಸುಮ್ಮನೆ ಬಸ್ ಫ್ರೀ ಮಾಡಿ ಬಸ್ ಫ್ರೀ ನೆಸಸರಿನೇ ಇರಲಿಲ್ಲ ತಾವ್ ಗೆಲ್ಬೇಕಂತೆ ಮಾಡಿದ್ದು ಅದನ್ನ ಮುಂಚೆ ಹಾಕಕ್ಕೆ ಈ ತರ ಅಷ್ಟೇ ಈಗ ನೀವು ಬಸ್ ಒಳಗೆ ಊರಿಗೆಲ್ಲ ಹೋಗ್ತೀರಿ ಹೆಂಗ ಹೋಗಂಗಿಲ್ಲ ನಾವು ಯಾಕೆ ಹೋಗ್ತಿವಿ ಯಾವಾಗ್ಲೂ ಏನು ಹೋಗಂಗಿಲ್ಲ ಅಲ್ರಿ ಯಾವಾಗೂ ಹಬ್ಬ ಇದ್ದಾಗ ಹೋಗ್ತೀವಿ ಹಗ್ಲೆಲ್ಲ ಎಲ್ಲಿಂದ ಹೋಗಕ್ ಹೋಗ್ತೀವಿ ಡೈಲಿ ಡೈಲಿ ಇದು ನೋಡ್ಕೊಬೇಕು ಯಾವಾಗ್ಲೂ ಅವ್ರು ಸುಮ್ನೆ ಏನೋ ಹೋಗಿ ಕಣ್ಣೀರೋರ್ಸಂಗ್ ಮಾಡಿ ಅತ್ತಂಗ್ ಮಾಡೋ ನಾವು ಸತಂಗ್ ಮಾಡ್ತೀನಿ ಅಂತಾರ ಆಟ ಆಡಿದ್ರೆ ನಾವ್ ಏನ್ ಮಾಡಕ್ ಆಗ್ತದ ಈಗ ಏನ್ ಅಂತಂದ್ರೆ ಈಗ ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ಎರಡೂ ಬೆಲೆ ಏರಿಕೆ ಮಾಡ್ಬಿಟ್ಟ ಅವ್ರ ಅವರ ಪ್ರತಿಭಟನೆ ಮಾಡಕ್ ಮುಂದಾಗ್ಯಾರ ಅದ್ರ ಬಗ್ಗೆ ಏನ್ ಹೇಳ್ತೀರಿ ತಾವ ತಮ್ ಫಾಯ್ದ ಅದು ತಮ್ ಫಾಯ್ದ ಅದೇ ಹೇಳ್ತೀನಿ ಅವ್ ನೀ ಅತ್ತಂಗ ಮಾಡೋ ನಾವು ಸತಂಗ್ ಮಾಡ್ತೀನಿ ಅದೇ ಕರೆಕ್ಟ್ ಅಪ್ಲೈ ಅವರಿಗೆ ಏನ್ ಮಾಡೋಕೆ ಆಗಂಗಿಲ್ಲ ಅವ್ರ ಏನು ಬೇಸಿಕ್ ಇರ್ತದ ಬಸ್ ಫ್ರೀ ಅವೆಲ್ಲ ಫಾಲ್ತೂರ್ ಅವೆಲ್ಲ ಬಿಡಬೇಕು ಈ ಬೆಲೆ ಎಲ್ಲ ಏರಿಸಿದ್ದೆಲ್ಲ ಇಳಿಸಿದ್ರೆ ಸಾಕು ಜನರಿಗೆ ಇನ್ನೇನ್ ಬೇಕು ನಾರ್ಮಲ್ ಹ್ಯಾಪಿ ಲೈಫ್ ಲೀಡ್ ಮಾಡೋದೇ ಇರ್ತಲ್ಲ ಅದು ಮಾಡಿದ್ರೆ ಸಾಕು ಇನ್ನು ಅವ್ರಿಂದ ಏನು ನಾವು ಕೇಳಲ್ಲ ನಮ್ಮಿಂದೇನು ಅವ್ರಿಗೆ ಇದು ಇಲ್ಲ ಮೇಡಮ್ ಈಗ ಎಲ್ಲ ಬೆಲೆ ಏರಿಕೆ ಆಗಿದೆ ತಮ್ ಗೊತ್ತಿದ್ಯಾ ಗೊತ್ತಿದೆ ಏನೇನ್ ಏರಿಕೆ ಆಗಿದೆ ಹಾಲು ಗ್ಯಾಸ್ ಸಿಲಿಂಡರ್ ಮತ್ತೆ ಹೋಗಕ್ಕೆ ಬರಕ್ಕೆ ಪೆಟ್ರೋಲು ಡೀಸೆಲ್ ಈಗ ನೀವು ಮನೆ ನಡೆಸ್ತಾ ಇರ್ತೀರಾ ಸೊ ನಿಮ್ಗೆಲ್ಲಾ ಗೊತ್ತಿರುತ್ತೆ ಎಲ್ಲಾ ಜವಾಬ್ದಾರಿ ನಿಮ್ಮಲ್ಲಿರುತ್ತೆ ಯಾಕಂದ್ರೆ ಹೊರಗಡೆ ಕೆಲ್ಸಕ್ಕೆ ಎಷ್ಟು ಹೋಗ್ತಾರೋ ಅವ್ರಗಿಂತ ಜಾಸ್ತಿ ಕೆಲಸ ನಿಮ್ದಿರುತ್ತೆ ಸೊ ನಿಮ್ಗೆ ಎಷ್ಟ್ ಕಷ್ಟ ಆಗ್ತಿದೆ ಎಲ್ಲಾನು ಕಷ್ಟ ಆಗ್ತದೆ ನಾನು ಆಕ್ಚುಲಿ ನಾನು ಬಿಡೋ ನಾನು ವಿಡೋ ಪೆನ್ಷನ್ ಆಕ್ಚುಲಿ ತ್ರೀ ಮಂತ್ಸ್ ಇಂದ ಬ್ಲಾಕ್ ಆಗಿದೆ ನಂಗೆ ಬರ್ತಾನೆ ಇಲ್ಲ ವಿಡೋ ಪೆನ್ಷನ್ ಮತ್ತೆ ಟೂ ತೌಸಂಡ್ ಕೊಡ್ತಾರೆ ಅಂದ್ರೂ ಟೂ ಇಂದ ಅದು ಬ್ಲಾಕ್ ಆಗಿದೆ ನಾನು ಇರೋ ಅಮೌಂಟ್ ಅಲ್ಲಿ ನಾನ್ ಜೀವನ ನಡೆಸ್ತಾ ಇದ್ದೀನಿ ನಾನು ಇರೋದ್ ಸಿಂಗಲ್ ನಾನು ನಂಗಂತ ತುಂಬಾ ಸಾಕಾಗಿದೆ ಬೇಡವೇ ಬೇಡ ಯಾರ್ಗ್ ಓಟ್ ಹಾಕೋದೇ ಬೇಡ ಅನ್ಸ್ಬಿಟ್ಟಿದೆ ಈ ಸರ್ಕಾರದಿಂದ ಅಂದ್ರೆ ಈಗ ಮೇಡಮ್ ನಿಮ್ಗೆ ಗೃಹಲಕ್ಷ್ಮಿ ಬರ್ತೆ ಮತ್ತೆ ಅದ್ರ ಜೊತೆಗೆ ಫ್ರೀ ಬಸ್ ಗಳಿದಾವೆ ಆದ್ರೂ ಯಾಕೆ ಫ್ರೀ ಬಸ್ ಬೇಡ ಮೇಡಮ್ ನಮಗೆ ಎಲ್ಲಾರ ಹತ್ರ ಟ್ವೆಂಟಿ ರುಪೀಸ್ ಇರಲ್ವ ಮೇಡಮ್ ಓಡಾಡಕ್ಕೆ ನಾನ್ ಕೇಳೋದು ಡೈಲಿ ಹೋಗೋರು ಕೆಲ್ಸಕ್ಕೆ ಹೋಗೋರು ಅವ್ರಿಗೆ ಯೂಸ್ ಆಗುತ್ತೆ ನಮಗೆಲ್ಲ ದಿನ ನಾವು ಎಲ್ಲಿ ಹೋಗ್ತಿವಿ ಎಲ್ಲೂ ಹೋಗಲ್ಲ ಆಕ್ಚುಲಿ ನಮ್ ತಾಯಿ ಮನೇನು ಬೆಂಗ್ಳೂರೆ ಇನ್ನೆಲ್ಲ ಹೋಗ್ತಿವಿ ಮೇಡಮ್ ನಾವು ಬಸ್ ಅಲ್ಲಿ ಹೌದಾ ಇಲ್ವಾ ಇಟ್ಸ್ ಓನ್ಲಿ ಫಾರ್ ಯಾರು ಬಸ್ ಅಲ್ಲಿ ಡೈಲಿ ಓಡಾಡ್ತಾರೋ ಅವ್ರವ್ರು ಎಷ್ಟು ವರ್ಷದಿಂದ ಬೆಂಗಳೂರಲ್ಲಿ ಮೂವತ್ತೊಂಬತ್ತು ವರ್ಷದಿಂದ ಇಲ್ಲ ವರ್ಷದಿಂದ ಬೆಂಗಳೂರಿಲ್ಲೇ ನಿಮ್ಮ ಮೂವತ್ತೊಂಬತ್ತು ವರ್ಷದ ಹಿಂದೆ ನೀವು ಬಂದಾಗ ಬೆಂಗಳೂರು ಹೇಗಿತ್ತು ಇವತ್ತಿನ ಬೆಂಗಳೂರಿಗೆ ಇಷ್ಟು ವ್ಯತ್ಯಾಸಿಕ್ ಇಂದ ಮನೆಗೆ ಪೈಸಾ ಇತ್ತು ಇವತ್ತು ಹತ್ತು ರೂಪಾಯಿ ಆಗಿದೆ ಅಯ್ಯೋ ಇನ್ನೂ ಜಾಸ್ತಿ ಆಗಿದೆ ಅದು ಡಿಫ್ರೆನ್ಸ್ ಇಲ್ವಾ ಅಲ್ಲಿ ಅವಾಗ್ಲಿಗೂ ಇವಾಗ್ಲಿಗೂ ತುಂಬಾ ಡಿಫರೆನ್ಸ್ ಇದೆ ಇವತ್ತಿನ ದಿನ ತಾವು ಏನೇನೆಲ್ಲ ಸಮಸ್ಯೆನ ಅನುಭವಿಸ್ತಾ ಇದ್ದೀರಾ ಸದ್ಯಕ್ಕೆ ಬೆಲೆ ಏರಿಕೆಯಿಂದಾಗಿ ಎಲ್ಲಿ ಮುಂಚೆ ಒಂದ್ ಲೀಟರ್ ಆಲ್ ತಗೊಂಡಾಗ ಇವಾಗ ಅರ್ಧ ಲೀಟರ್ ಬಂದಿದೀವಿ ಆ ಅರ್ಧ ಲೀಟರ್ ಸಹ ಸಾಕು ಅಂದ್ವಿ ಎಲ್ಲಾ ಜಾಸ್ತಿ ಆಗೋಗಿದೆ ಎಲ್ಲ ಜಾಸ್ತಿ ಆಗೋಗಿದೆ ಏನ್ ತಗೊಳ್ಳಕ್ಕೆ ಆಗ್ತಾ ಇಲ್ಲ ಎಲ್ಲಾ ಕಮ್ಮಿ ಮಾಡಿದೀವಿ ಕಮ್ಮಿ ಎಲ್ಲ ಕಮ್ಮಿ ಮಾಡಿದೀವಿ ತಮ್ಮ ಏರಿಯಾಗಳಲ್ಲಿ ಏನೇನ್ ಕಷ್ಟ ಆಗ್ತಾ ಇದೆ ಏನೇನ್ ಸಮಸ್ಯೆಗಳು ರೋಡ್ಗಳು ಸರಿ ಇಲ್ಲ ಆ ರೋಡ್ಗಳು ಮಾಡ್ತಾರ ಏನ್ ಮಾಡ್ತಾರೆ ಅಹ್ ಮಾಡ್ತಾರೆ ತಿರ್ಗಾ ನಾಳೆ ಆಗಿತ್ತಾರೆ ಆಮೇಲೆ ಮಾಡ್ತಾರೆ ತಿರ್ಗಾ ಈಗ ಈ ತರ ಮಾಡ್ತಾರೆ ಯಾವ ಓಡಾಡ್ತಾ ಇರ್ತೀರಾ ಸಾಮಾನ್ಯವಾಗಿ ರಸ್ತೆಗಳಲ್ಲಿ ಸಮಸ್ಯೆಗಳನ್ನ ನೋಡ್ತಾ ಇರ್ತೀರಾ ಸೊ ಗೌರ್ಮೆಂಟ್ ಏನಂತ ಮನವಿ ಮಾಡ್ಕೋತೀರಾ ತಾವು ಫಸ್ಟು ರೋಡ್ಗಳು ಮಾಡಿ ಹಾಸ್ಪಿಟ್ಲ್ಗಳು ಇಂಪ್ರೂವ್ ಮಾಡಿ ಹಾಸ್ಪಿಟ್ಲುಗಳ್ಗಂತೂ ಹೋದ್ರ ನೋಡೋದೇ ಇಲ್ಲ ಏನ ಯಾರು ಕೇರೇ ಮಾಡಲ್ಲ ಒಂದು ಹಾಸ್ಪಿಟ್ಲಲ್ಲೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೋಡೋದೇ ಇಲ್ಲ ಪ್ರೈವೇಟ್ಗಳಿಗಂತೂ ನಮ್ಮ ಹತ್ರ ಹೋಗೋಕ್ಕಾಗಲ್ಲ ಏನು ಸಿಕ್ಕಾಬಿಟ್ಟೆ ರೇಟ್ ವೀಕ್ಷಕರೇ ಹೇಗಾಗ್ಲೇ ಸಾಕಷ್ಟು ಜನರು ಬೆಲೆ ಏರಿಕೆ ಸಮಸ್ಯೆಯಿಂದ ಏನು ಬೆಲೆ ಏರಿಕೆಯಿಂದಾಗಿ ಸಮಸ್ಯೆಯನ್ನು ಅನುಭವಿಸ್ತಾ ಇರುವಂತದ್ದು ಇದ್ರ ಜೊತೆಗೆ ಈಗಾಗ್ಲೇ ಏನು ಬಸ್ ಫ್ರೀ ಕೊಟ್ಟಿದ್ದಾರೆ ಅದು ನಮಗೆ ಇನ್ನಷ್ಟು ಹೊರೆಯನ್ನ ಮಾಡ್ತಾ ಇರುವಂತದ್ದು ಬಸ್ಗಳಲ್ಲಿ ಕೂತ್ಕೊಳ್ಳೋದಕ್ಕೆ ಸೀಟ್ ಸಿಗ್ತಾ ಇಲ್ಲ ಎಲ್ಲಾ ಸಮಸ್ಯೆಗೂ ಪರಿಹಾರವನ್ನ ಸರ್ಕಾರ ನೀಡಲಿ ಕೇವಲ ಕಾಂಗ್ರೆಸ್ ಸರ್ಕಾರ ಅಂತ ಅಲ್ಲ ಅಥವಾ ಬಿಜೆಪಿ ಸರ್ಕಾರ ಅಂತ ಅಲ್ಲ ಯಾವುದೇ ಬಂದರೂ ಸಹ ಜನರಿಗೆ ಏನು ಸಮಸ್ಯೆ ಆಗ್ತಾ ಇದೆ ಅದಕ್ಕೊಂದು ಪರಿಹಾರ ಕೊಡ್ಲಿ ಅನ್ನುವಂತಹದ್ದು ಎಲ್ಲಿರುವಂತಹ ಸ್ಥಳೀಯರ ಮಾತಾಗಿರುವಂತಹದ್ದು ಇನ್ನೊಂದಷ್ಟು ಜನರನ್ನ ಮಾತಾಡ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ services We undertake all kinds of BESCOM Licensing, Inspectorate Licensing, Solar Licensing, Government Electrical Projects, AMCs of Transformers, DG Sets, Lifts, HD Yard, MEP Projects, Solar Power Projects, Residential Layout Poles and UG Electrification Works, Street Light, LT and HD Electrical Works on a turnkey or individual basis. Discover the app that makes life easier. Our office address, first floor number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID reaches at the rate of hellopower.in. Office number, 080 Customer K number, 1800 ಡಬಲ್ ಟು ಡಬಲ್ ಪ್ರೀತಿಗೆ ಹತ್ತು ವರ್ಷ ಕೊಲೆಗೆ ಒಂದೇ ನಿಮಿಷ ಹೆಣವಾದಳು ಸುಂದರಿ ನಾಲ್ಕು ವರ್ಷದಲ್ಲೇ ನಲವತ್ತು ಬಾರಿ ಪಂಚಾಯಿತಿ ತವರಿನ ಪ್ರೀತಿ ತಂದ ಭಜೀತಿ ಮುಳ್ಳಯ್ಯನಗಿರಿ ಕಾಡಿನಲ್ಲಿ ಅಡಗಿದ್ದ ಆರೋಪಿ ಹೇಗಿತ್ತು ಗೊತ್ತಾ ಬೇಟೆ ಪ್ರೀತಿ ಕೊತ್ತ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು ಪ್ಲಾನಿಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ ನಂಬಿಕೆಯೂ ಅಲ್ಲ ಮೌಢ್ಯವೂ ಇಲ್ಲ ಇದು ವಾಸ್ತವ ವಿಶ್ವದಾದ್ಯಂತ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಕಲಿತಿದ್ದಾರೆ ಕಲಿಸುತ್ತಿದ್ದಾರೆ ನೀವು ಕಲಿಯಿರಿ ತಿಳಿಯಿರಿ ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ ಪ್ಲಾನೆಟ್ ಆಸ್ಟ್ರಾಲಜಿ ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಎಂಟು ಮರುಪ್ರಸಾರ ಮಧ್ಯಾಹ್ನ ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಈಗಾಗಲೇ ಒಂದಷ್ಟು ಹೆಂಗಡಿಯನ್ನ ನಾನು ಮಾತನಾಡಿಸಿದಾಯ್ತು ಅವರು ಸಹ ಏನ್ ಸಮಸ್ಯೆ ಅನ್ಭವಿಸ್ತಾ ಇದ್ದಾರೆ ಬೆಲೆ ಏರಿಕೆ ಬಿಸಿ ಎಷ್ಟು ಮಟ್ಟಿಗೆ ತಟ್ಟಿದೆ ಅನ್ನುವಂಥದ್ದು ಈಗಾಗಲೇ ಹೇಳಿದ್ದಾರೆ ಇನ್ನೂ ಒಂದಷ್ಟು ಜನ ಇದಾರೆ ಸ್ಥಳೀಯರು ಹೋಗ್ತೇನೆ ಅವ್ರಿಗೂ ಸಹ ಏನೆಲ್ಲ ಸಮಸ್ಯೆಗಳ್ತಾ ಇದಾವೆ ಸರ್ ನಮಸ್ತೆ ನಮಸ್ಕಾರ ಸರ್ ಸರ್ ತಮ್ಮ ಇವತ್ತಿನ ದಿನ ಬೆಲೆ ಏರಿಕೆಯಿಂದಾಗಿ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಒಂದಷ್ಟು ಜನ ನೀವು ಸಹ ಅದೇ ರೀತಿಯಾಗಿ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ ಅಥವಾ ಇಲ್ಲ ಪರವಾಗಿಲ್ಲ ಅಂತ ಅನ್ಸುತ್ತೆ ಇಲ್ಲ ಇವಾಗ ಮೇನ್ ಬಂದು ಮೇ ನೆಕ್ಸ್ಟ್ ಬರೋದು ಮೇ ಮಕ್ಕಳಿಗೆಲ್ಲ ಎಜುಕೇಶನ್ ಕೊಡ್ಬೇಕು ನಾವೆಲ್ಲ ಮೇನ್ ಸಮಸ್ಯೆ ಎಜುಕೇಷನ್ ಕೊಡಬೇಕಂತಂದರೆ ದುಡ್ಡು ಬೇಕು ಜನರು ಇರೋದೆಲ್ಲ ನಾವು ಇದಕ್ಕೆ ಖರ್ಚು ಮಾಡ್ಕೊಂಡು ಹೋದರೆ ಮುಂದೆ ಎಜುಕೇಷನ್ಗೆ ದುಡ್ಡು ಎಲ್ಲಿಂದ ತರೋದು ಇವರು ಏನೋ ಸ್ವಲ್ಪ ಗ್ಯಾರಂಟಿಗಳು ಕೊಟ್ಕೊಂಡು ನಾಲ್ಕು ಜನರಿಗೆ ಸಮಾಧಾನ ಮಾಡಿ ಮಿಕ್ಕಿದವ್ರಿಗೆಲ್ಲ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದಾರೆ ನಾಲ್ಕು ಜನರು ಸಂತೋಷಪಡ್ಸೋಕೋಸ್ಕರ ಇರೋ ಜನ ಎಲ್ಲ ಅನುಭವಿಸ್ಬೇಕು ಕಷ್ಟಗಳು ಎಜುಕೇಶನ್ ಎಜುಕೇಷನ್ ಇಂಪಾರ್ಟೆಂಟ್ ಎಜುಕೇಷನ್ ಬರ್ತಾ ಇಲ್ಲ ಇವಾಗ ದುಡ್ಡು ಜನರ ಹತ್ರ ಎಜುಕೇಷನ್ನ ಮಕ್ಕಳಿಗೆ ಓದಿಸ್ಬೇಕಂತಂದ್ರೆ ದುಡ್ಡಿಲ್ಲ ಇಲ್ಲ ಇವರು ನಾವು ದಿನನಿತ್ಯ ಸಾಮಾನಿಗೆ ಎಲ್ಲ ದುಡ್ಡು ಬಳಸ್ಕೊಂಡು ಹೋಗಿದ್ರೆ ಎಜುಕೇಷನ್ ಎಲ್ಲಿಂದ ತರೋದು ಸರ್ಕಾರ ಸುಮ್ಮನೆ ಏನೋ ಬರುವಾಗ ಒಂದು ಆಶ್ವಾಸನೆ ಕೊಟ್ಟು ಬಂದ್ಬಿಡ್ತಾರೆ ಏನೇನು ಮಾಡ್ತೀವಿ ಅದು ಮಾಡ್ತೀವಿ ಈ ಸಾಧನೆ ಮಾಡ್ತೀವಿ ಎರಡು ವರ್ಷ ಆಯಿತು ಇವಾಗ ಹತ್ತಿರ ಯಾವುದು ಸಾಧನೆಗಳು ಕಾಣ್ತಾ ಇಲ್ಲ ಯಾರಿಗಾದ್ರೂ ಕಾಣ್ತಾ ಇಲ್ಲ ಯಾವುದು ಇದಾಗ್ತಾ ಇಲ್ಲ ಎಜುಕೇಷನ್ಗೆ ಸರ್ಕಾರ ಏನು ಮಾಡುತ್ತೆ ಅನ್ನೋದು ಹೇಳಬೇಕು ಇವಾಗ ಇವಾಗ ಜನರಿಗೆ ಮೇನ್ ಬೇಕಾಗಿರೋದು ಎಜುಕೇಷನ್ ಸರಿ ಈಗ ಕೇಂದ್ರ ಸರ್ಕಾರದಿಂದಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ ಈ ಬೆಲೆ ಏರಿಕೆ ಮಧ್ಯದಲ್ಲಿ ಅವರ ವಿರುದ್ಧವಾಗಿ ಇವರು ಪ್ರತಿಭಟನೆ ಮುಂದಾಗ್ತಾ ಇದ್ದಾರೆ ಇವರ ವಿರುದ್ಧವಾಗಿ ಮುಂದಾಗ್ತಾ ಇದಾರೆ ಸಾಕಷ್ಟು ಮಾಡ್ತೀವಿ ಮಾಡ್ತಾರೆ ಯಾವ್ದು ಗೌರ್ಮೆಂಟ್ ಸ್ಕೀಮ್ ಬಿಡ್ತಾರೆ ಅದ್ ಯಾರಿಗೆ ತಲುಪತ್ತೆ ಅಂತಂದ್ರೆ ಯಾರತ್ರ ದುಡ್ಡು ಅವ್ರಿಗೆ ಮಾತ್ರ ತಲುಪತ್ತೆ ಬಡವರಿಗೆ ಯಾವತ್ತೂ ತಲುಪ ತಲುಪಿಲ್ಲ ತಲುಪುದು ಇಲ್ಲ ಅದು ನಾವು ಎಷ್ಟೋ ವರ್ಷದಿಂದ ನಮ್ಮ ಈ ಏಜ್ವರೆಗೂ ನೋಡ್ಕೊಂಡು ಬಂದಿದ್ದೀವಿ ಶ್ರೀಮಂತರಿಗೆ ಮಾತ್ರ ತಲುಪತ್ತೆ ಬಡ ಜನ ಬಡ ಜನ ಅಷ್ಟು ಸಹಕಾರ ಗೌರ್ಮೆಂಟ್ ಇನ್ನೂವ್ರಿಗೆ ಕೊಟ್ಟಿದ್ರೆ ಯಾಕೆ ಬಡ ಜನ ಬಡ ಜನಾಗೆ ಇತ್ತು ಇರ್ತಿದ್ರು ಶ್ರೀಮಂತರು ಯಾಕೆ ಆಗಿಲ್ಲ ಯಾವುದೇ ಸರ್ಕಾರ ಇರಲಿ ಈ ರಾಹುಲ್ ಗಾಂಧಿ ಆಗಲಿ ಅಥವಾ ಮೋದಿಜಿ ಆಗಲಿ ನಮಗೆ ರಾಹುಲ್ ಗಾಂಧಿ ಮೋದಿಜಿ ಬಗ್ಗೆ ಸಮಸ್ಯೆ ಇಲ್ಲ ಬಡ ಜನರ ಬಗ್ಗೆ ಸಮಸ್ಯೆ ಬಡ ಜನರ ಇನ್ನೊರೆಗೂ ಅದೇ ಸ್ಥಿತಿಯೊಳಗೆ ಇನ್ನೂ ಡೌನ್ ಹೋಗ್ತಾ ಇದ್ದಾರೆ ಇವರೇ ಹೇಳ್ತಾರೆ ಎಂಬತ್ ಕೋಟಿ ಜನರಿಗೆ ನಾವು ಅಕ್ಕಿ ಕೊಡ್ತಾ ಇದ್ದೇವೆ ಅಂತೇಳಿ ಮತ್ತೆ ಎಂಬತ್ ಜನ ಇಷ್ಟು ದಿವಸ ಡೆವಲಪ್ ಮಾಡಿದ್ದೇನು ಹಾಗಾದ್ರೆ ಇವ್ರು ಸಾಧನೆ ಮಾಡಿದ್ದೇನು ಎಂಬತ್ ಜನರಿಗೆ ಅಕ್ಕಿ ಕೊಡ್ತಾ ಇದಾರೆ ಅಷ್ಟು ಎಂಬತ್ ಕೋಟಿ ಜನರ ಇನ್ನೂ ಬಡವರು ಇದ್ದಾರೆ ಅಂತ ಸರ್ಕಾರ ಹೇಳುತ್ತೆ ಈಗ ಎಷ್ಟೊಂದು ಯೋಜನೆಗಳು ಜನರಿಗೆ ಮುಟ್ಟಾತಿಲ್ಲ ಅಂತ ತಮಗೆ ಅನ್ಸುತ್ತನ್ರಿ ನೈಂಟಿ ನೈನ್ ಪರ್ಸೆಂಟ್ ಮುಟ್ಟಲ್ಲ ಯಾಕಂತಂದ್ರೆ ಅದು ಅವರವ್ರೇ ಎಲ್ಲಾ ಇವಾಗ ಹೋಗಿ ಒಳಗೆ ಇದು ಮಾಡ್ಕೊಂಡ್ಬಿಡ್ತಾರೆ ಬಿಡ್ತಾರೆ ದುಡ್ಡು ಕೊಟ್ಕೊಂಡು ಅವರವ್ರೊಳಗೆ ಯಾರ್ಯಾರು ಅಧಿಕಾರಿಗಳು ಇರ್ತಾರೆ ಅವ್ರ ರಿಲೇಷನ್ಗೂ ಕೊಟ್ಬಿಡ್ತಾರೆ ಜನಸಾಮಾನ್ಯರು ಹೋದ್ರೆ ಇವತ್ತು ಬಾ ನಾಳೆ ಬಾ ನಾಡ್ದು ಬಾ ಆಿಲ್ಲ ಆಫೀಸರ್ಸ್ ಇಲ್ಲ ಇವರು ಸೈನ್ ಮಾಡಿಲ್ಲ ಡಾಕ್ಯುಮೆಂಟ್ಸ್ ಇಲ್ಲ ನಿಮ್ಗೆ ಸರಿಯಾಗಿ ಪೇಪರ್ಸ್ ಇಲ್ಲ ಬರೀ ಇವ ಸಮಸ್ಯೆಗಳು ಅವ್ರ ಕಷ್ಟ ಅವ್ರ ಆ ಥರ ದುಡ್ಡು ಇರೋಲ್ಲ ಒಂದು ನಮ್ಮ ಏನು ಇನ್ಕಮ್ ಸರ್ಟಿಫಿಕೇಟ್ ತರೋಕ್ಕೂ ಲೋ ಇನ್ಕಮ್ ಸರ್ಟಿಫಿಕೇಟ್ ತರೋಕ್ಕೂ ದುಡ್ಡು ಇರಲ್ಲ ಅವ್ರ ಹತ್ರ ಬಿರೋಲ್ಲ ಅವ್ರಿಗೆ ವಾಪಸ್ ಕಳಿಸೋದು ಇವರೆಲ್ಲ ಸವಲತ್ತು ಮಾಡಿಕೊಂಡು ಅವ್ರವ್ರ ಜನರಿಗೆ ಕೊಟ್ಕೊಂಡು ಇಷ್ಟು ಜನರಿಗೆ ಈ ಸರ್ಕಾರ ಕೊಟ್ಟಿದೆ ಅಂಥೇಳಿ ಕ್ಲಿಯರಾಗಿ ಒಂದು ಮೆನ್ಷನ್ ಮಾಡಿ ತೋರಿಸ್ಬಿಡ್ತಾರೆ ಅಲ್ಲ ಇವತ್ತು ಬೆಲೆ ಏರಿಕೆ ಅನ್ನೋದನ್ನು ಯಾವ ಸರ್ಕಾರ ನಾವು ಬೈಬೇಕು ಇಲ್ಲಿ ಲೋಕಲ್ ಕಾಂಗ್ರೆಸ್ಸನ್ನ ಬೈಯೋಣ ಬಿ ಜೆ ಪಿನ ಬೈಯೋಣ ಸೆಂಟ್ರಲ್ ಬೈಯದಾಗ ಗೊತ್ತಿಲ್ಲ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ನಾವು ಮಾತಾಡಿ ಮಾತಾಡಿ ನಮ್ಮ ಗಂಟ್ಲುಗಳು ಹೋಗ್ಬಿಟ್ಟಿದಾವೆ ಅಷ್ಟೇ ಹೋರಾಟ ಮಾಡಿ ಮಾಡಿ ಈಗ ನೋಡ್ರಿ ಎಲ್ಲ ಪ್ರತಿ ಒಂದು ನೀವು ಕುಡಿಯೋ ಹಾಲು ಕುಡಿಯೋ ನೀರು ನೀವು ಬಳಸೋ ಅಂಥ ಎಲ್ಲ ಪದಾರ್ಥನೂ ಜಾಸ್ತಿ ಆಗಿದೆ ರೇಟು ಕಾಳು ಬೇಳೆ ಯಾವುದನ್ನು ಆದರೆ ರೈತರ ಹತ್ರ ತಗೊಳ್ಳೋವಂಥ ತರಕಾರಿ ರೇಟ್ ಮಾತ್ರ ಕಮ್ಮಿ ಇದೆ ಸೆಂಟ್ರಲ್ಲಿ ಮಾರೋ ಅಂಥದ್ದು ಜಾಸ್ತಿ ಆಗಿದೆ ಈ ರೀತಿ ಏನಾದರೂ ಹೋಗಲಪ್ಪ ಬೆಳೆ ಏರಿಕೆ ಮಾಡಿದ್ದಾರೆ ಇವರು ಸಂತೋಷ ಬೆಲೆ ಏರಿಕೆ ಮಾಡಿ ಅಥವಾ ಅದರಿಂದ ಬರೋ ಟ್ಯಾಕ್ಸ್ ಇರ್ಬೋದು ಅಥವಾ ದುಡ್ಡನ್ನು ತಗೊಂಡೋಗಿ ಏನಾದರೂ ಒಂದು ರೋಡ್ ರಸ್ತೆ ರಿಪೇರಿ ಇರ್ಬೋದು ಗುಂಡಿ ಮುಚ್ಚುವಂಥ ಕೆಲಸ ಇರ್ಬೋದು ಶೈಕ್ಷಣಿಕವಾಗಿ ಏನಾದರೂ ಈಗ ನಮ್ಮ ಖಾಸಗಿ ಶಾಲೆಯಲ್ಲಿ ಆಗ ಆಗೋವಂಥ ಆ ರೀತಿಯ ಒಂದು ಶೈಕ್ಷಣಿಕವಾಗಿ ಏನಾದ್ರು ಬಡ ಮಕ್ಕಳಿಗೆ ಒಂದು ಏನಾದರೂ ಒಂದು ಇದನ್ನು ಕೊಡ್ತಾ ಇದ್ದಾರಾ ಏನಿಲ್ಲ ಆಮೇಲೆ ಆಸ್ಪತ್ರೆಗಳಲ್ಲಿ ಇವತ್ತು ನೋಡ್ರಿ ಸತ್ತಿರ ಬಾಡಿಯನ್ನು ಇಟ್ಕೊಂಡು ಇವತ್ತು ದುಡ್ಡು ಮಾಡ್ತಾ ಇದ್ದಾರೆ ಆ ರೀತಿ ಆಸ್ಪತ್ರೆಗಳಿಗೆ ಏನಾರು ಸೇವೆ ಕೊಡ್ತಾ ಇದ್ದಾರಾ ಬಡವರಿಗೆ ಬೆಲೆ ಏರ್ಸಿ ಮಾಡ್ತಾರೆ ಜಿ ಎಸ್ ಟಿ ಇವತ್ತು ನೋಡಿ ಜಿ ಎಸ್ ಟಿ ನಾವು ಹದಿನೆಂಟು ಪರ್ಸೆಂಟ್ ಕಟ್ತವೆ ಯಾರಿಗೆ ಒಬ್ಬ ಹೋಟಲ್ಲಿ ಪಾತ್ರೆ ತೊಳಿತಾ ಇರೋವಂಥ ಹುಡುಗಾಗಿ ನಾವು ಇನ್ನೇನಪ್ಪ ಜಿ ಎಸ್ ಟಿ ಕಟ್ತೀಯ ಅಂದ್ರೆ ಅವ್ನು ಇಲ್ಲ ಅಣ್ಣ ಅಂತಾನೆ ಆದ್ರೆ ನಾವು ಹತ್ತು ಸಾವಿರ ಸಂಬಳ ಕೊಟ್ರೆ ಸಾವಿರದ ಎಂಟುನೂರು ರೂಪಾಯಿ ಅಂದ್ರೆ ಹತ್ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕಲೆಕ್ಟ್ ಮಾಡಿ ಏನ್ ಮಾಡ್ತಾ ಇದೀರಾ ಈಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎಲ್ಲ ದರವನ್ನ ಏರಿಕೆ ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿರೋದೇ ತಪ್ಪು ಅಂತ ನಾವ್ ಹೇಳೋದು ಯಾಕೆಂದ್ರೆ ಈಗ ರೈತರಿಗೆ ಏನು ವರಮಾನ ಇಲ್ಲ ಅವ್ರ ಕಡೆಯಿಂದ ತಗೊಂಡು ಇವ್ರು ದರ್ಬಾರ್ ಮಾಡ್ತಾವ್ರೆ ನಾವು ಸಿಟಿ ಜನನು ಕಷ್ಟಪಡ್ತೀವಿ ರೈತರು ಕಷ್ಟಪಡೋದು ಎಲ್ಲರಿಗೂ ಗೊತ್ತಿದೆ ನಮ್ಮ ಸ್ನೇಹಿತರೆಲ್ಲ ಬಹಳ ಇದಾಗಿ ಹೇಳಿದ್ರು ಹಾಗಾಗಿ ತುಂಬಾ ಕಷ್ಟಪಡ್ತಾ ಇದೆ ನಾವುಗಳು ನೀವು ಸರ್ಕಾರಕ್ಕೆ ಏನಾದರೂ ಮನವಿ ಕಡಿಮೆ ಮಾಡಬೇಕು ಅಂತ ದಯವಿಟ್ಟು ಸರ್ಕಾರ ಕೇಳ್ಕೊಳ್ಳೋದು ಏನಂದ್ರೆ ಬಡ ಮಕ್ಕಳಿಗೆ ಸ್ಕೂಲ್ ಮಕ್ಕಳಿಗೆ ಅಡ್ಮಿಷನ್ ಇಲ್ದಂಗೆ ಮಾಡಬೇಕು ಬಸ್ಸಿನ ಫ್ರೀ ಮಾಡಬಾರದು ಬಸ್ಸಿನ ಫ್ರೀ ಮಾಡಿರೋ ತಪ್ಪು ನನ್ನ ಪ್ರಕಾರ ಮಕ್ಕಳಿಗೆ ಫ್ರೀ ಅಡ್ಮಿಷನ್ ಫ್ರೀ ಮಾಡಿದ್ರೆ ಎಜುಕೇಶನ್ ಬಗ್ಗೆ ಮಕ್ಕಳಿಗೆ ಒಂದು ಇಂಟ್ರೆಸ್ಟ್ ಇರ್ತದೆ ಓಕೆನಾ ಅದು ಮಾಡಿದ್ರೆ ಅವ್ರಿಗೆ ಎಷ್ಟೋ ಗೌರವ ಬರ್ತದೆ ಉಳಿ ಒಂದು ದೇಶಕ್ಕೊಂದು ಒಳ್ಳೆ ಹೆಸರು ಬರ್ತದೆ ಆ ತರ ಮಾಡ್ಬೇಕು ನನ್ನ ಪ್ರಕಾರ ಬೆಲೆ ಏರಿಕೆ ಅನ್ನುವಂಥದ್ದು ನಿಮ್ಗೆ ಎಷ್ಟರ ಮಟ್ಟಿಗೆ ಕಾಡ್ತಾ ಇದೆ ಮೇಡಮ್ ಎಲ್ಲಾರ್ ಪರವಾಗಿ ಮಾತಾಡ್ತೀನಿ ಪ್ರೆಸೆಂಟ್ ಆಗಿ ನೋಡಬಹುದು ನಾವೇ ಹಾಲಾಯ್ತು ನೀರಾಯ್ತು ಟ್ಯಾಕ್ಸ್ ಆಯ್ತು ಮೆಟ್ರೋ ಆಯ್ತು ಬಸ್ ಆಯ್ತು ಏನಿದೆ ಮೇಡಮ್ ಏನು ಉಳಿದಿಲ್ಲ ಎಲ್ಲದರಲ್ಲೂ ತಿನ್ಬಿಟ್ಟಿದ್ದಾರೆ ನೇರವಾಗಿ ಅವ್ರಿಗೆ ಒಂದು ಉತ್ತರ ಕೇಳ್ತೀನಿ ಮೇಡಮ್ ಅವಕಾಶನು ಕೊಟ್ಟಿಲ್ಲ ಎಷ್ಟೋ ಜನ ಹದಿನೈದು ಸಾವಿರ ಒಳಗಡೆ ಸಂಬಳ ತಂದು ಇವಾಗ ನಾವು ಒಂದು ತರಕಾರಿ ಅವ್ರ ಹತ್ರ ಎಷ್ಟು ಗಲಾಟೆ ಮಾಡೋಕ್ಕಾಗುತ್ತೆ ಮಿಡಲ್ ಕ್ಲಾಸ್ ಅವರಾಗಿ ಅಪ್ಪ ಏನೇನಂತ ನಮಗೆ ಗೊತ್ತಿರುತ್ತೆ ನಾವು ಎಷ್ಟು ಗುದ್ದಾಡಕ್ಕಾಗುತ್ತೆ ಆಟೋದವ್ರ ಹತ್ರ ಕರೆಕ್ಟ್ ಅಲ್ವಾ ಇವಾಗ ಅವರು ನಮ್ಮ ತರನೆ ಕಷ್ಟಪಟ್ಟು ದುಡಿತಾ ಇದ್ದಾರಲ್ವಾ ಅವ್ರಿಗೆ ನಾವ್ ಹೆಂಗ್ ಗುದ್ದಾಡಕ್ಕಾಗುತ್ತೆ ಇವರು ಅವ್ರಿಗೆ ಅಷ್ಟೊಂದು ಬೆಲೆ ರೇಟ್ ಮಾಡಿದಾಗ ಅವ್ರಿಗೆ ಸಿಗುವಂತಹ ಒಂದು ಆದಾಯ ಎಲ್ಲೂ ಹೋಗ್ತಾ ಇದೆ ಹಾಲ್ ರೇಟ್ ಮಕ್ಕಳು ಕುಡಿತಾ ಇರುವಂತಹ ಹಾಲಲ್ಲಿ ಆಟಾಡ್ತಾ ಇದ್ದಾರಲ್ವಾ ದೇವ್ರ ಮೆಚ್ತಾನ ನಿಜವಾಗ್ಲೂ ಹೇಳಿ ಎಷ್ಟು ಎಷ್ಟು ಪ್ರಾಬ್ಲಮ್ ಮಾಡ್ತಾನೆ ಇದಾರೆ ಮೇಡಮ್ ಗಳು ಇಲ್ಲ ಬರ್ಲಿ ಅವರು ಎಷ್ಟು ಹತ್ತು ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಕಾರ್ ಎತ್ಕೊಂತಾರಲ್ವಾ ಬರ್ಲಿ ರೋಡಿಗೆ ಗೊತ್ತಾಗುತ್ತೆ ಎಷ್ಟು ಎಷ್ಟು ಕೋಟಿ ಕಾರುಗಳನ್ನ ಎತ್ಕೊಂಡು ಗುಂಡಿಗಳಿಗೆ ಇಳಿಸಲಿ ಮೇಡಮ್ ಗೊತ್ತಾಗುತ್ತೆ ಏನ್ ಪ್ರಾಬ್ಲಮ್ ಅಂತ ಹೋಗ್ಲಿ ಮೆಟ್ರೋದಲ್ಲಿ ಓಡೋಣ ಟ್ರಾಫಿಕ್ ಕೆಳಗಡೆ ಇರತ್ತೆ ರೀಚ್ ಆಗಕ್ ಅಂತ ಹೋದ್ರೆ ಅಲ್ಲಿ ಇನ್ನೂ ಕಿಲೋಮೀಟರ್ ಗಟ್ಟಲೆ ಇನ್ನೂ ಜಾಸ್ತಿ ಬೆಲೆ ಏರಿಕೆ ಮಾಡ್ತಾನೆ ಇದ್ರೆ ಎಲ್ಲಿ ಹೋಗ್ಬೇಕು ಮಿಡಲ್ ಕ್ಲಾಸ್ ಅವರು ದುಡಿಯೋದೇ ಸ್ವಲ್ಪ ದುಡ್ಡು ಅಂತಂದ್ರೆ ಗಂಡ ಹೆಂಡತಿಗೂ ಜಗಳ ತಂದು ಅಲ್ಲೇ ತಂದು ಬಿಡ್ತಾರೆ ಇನ್ನೇನು ಅಂತ ಆಸೆ ಆಕಾಂಕ್ಷೆಗಳನ್ನ ತೀರ್ಸ್ಕೊಬೇಕು ಮಿಡಲ್ ಕ್ಲಾಸ್ ಅವರು ಮಿಡಲ್ ಕ್ಲಾಸ್ ಅವರು ಅಪ್ಪರ್ ಮಿಡಲ್ ಕ್ಲಾಸ್ ಅವರು ಯಾರು ಸೆಟ್ಲ್ ಆಗಕ್ ಆಗ್ತಾ ಇಲ್ಲ ಹೋಗ್ಲಿ ಫೀಸ್ ವಿಚಾರಕ್ಕೆ ಬರ್ತೀರಾ ಮಕ್ಕಳನ್ನ ಎಷ್ಟೋ ಜನ ಗೋರ್ಮೆಂಟ್ಗೆ ಸೇರಿಸ್ತಾರೆ ಓಕೆ ಒಳ್ಳೆ ವಿಚಾರ ಅಲ್ಲಿ ಏನ್ ಕೊಡ್ತಾ ಇದ್ದಾರೆ ಎಜುಕೇಶನ್ ಅಲ್ಲೂ ಸರಿಯಾಗಿ ಇಲ್ಲ ಶೌಚಾಲಯ ವಿಷಯಕ್ಕೆ ಬಂದ್ರೆ ಎಷ್ಟೋ ಬಜೆಟ್ ಅಲ್ಲಿ ರಿಪೇರಿ ಮಾಡಿಸಿದೀನಿ ಅಂತಾರೆ ಇವಾಗಲೂ ನಾನು ಬೇಕಾ ಪ್ರೂಫ್ ಕೊಡ್ತೀನಿ ಎಷ್ಟೋ ಶೌಚಾಲಯಗಳು ನೀಟಾಗೇ ಇಲ್ಲ ಯಾರು ಉತ್ತರ ಕೊಡ್ತಾರೆ ದುಡ್ಡು ತಿಂದು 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 ಚೆನ್ನಾಗಿ ಅವ್ರ ಆಸ್ತಿ ಅಂತಸ್ತು ಅವ್ರ ಪ್ರಾಪರ್ಟಿ ಎಲ್ಲ ಬೆಳೆಸ್ಕೊಂತ ಇದಾರೆ ಮಾಲ್ ಗಳು ರೆಸಾರ್ಟ್ಗಳು ಮಾಡ್ಕೊಂಡು ಚೆನ್ನಾಗಿದ್ದಾರೆ ಮಿಡಲ್ ಕ್ಲಾಸ್ ಅವರು ಹಿಂಗೆ ಸಾಯ್ತಾ ಇದೀವಿ ಕರೆಕ್ಟ್ ಅಲ್ವಾ ಯಾರು ಉತ್ತರ ಕೊಡೋದಿಲ್ಲ ಮೇಡಮ್ ಎಲ್ಲ ನಮ್ಮ ಮೇಲೆ ಗೂಬೆ ಕೂರಿಸ್ಬಿಟ್ಟು ಅವ್ರು ಚೆನ್ನಾಗಿ ಆಸ್ತಿ ಮಾಡ್ಕೊಂಡು ಚೆನ್ನಾಗಿರ್ತಾರೆ ಏನೋ ಪ್ರಶ್ನೆ ಮಾಡಕ್ಕೆ ಹೋದ್ರೆ ಎರಡು ದಿನ ಹೋರಾಟ ಮೂರನೇ ದಿನನಿದೆ ಅಷ್ಟೇ ಇನ್ನೇನಿಲ್ಲ ಯಾಕೆ ಮೇಡಮ್ ನಿಮ್ಗೆ ಯಾವ್ದು ಫ್ರೀ ಆಗಿ ಸಿಗ್ತಾ ಇಲ್ವಾ ಬಸ್ಸಲ್ಲಿ ಆರಾಮಾಗಿ ಓಡಾಡಬಹುದಲ್ಲ ಅವ್ರು ಐವತ್ತು ಲಕ್ಷದ್ರಲ್ಲಿ ಓಡಾಡ್ಲಿ ನೀವು ಆರಾಮಾಗಿ ಬಸ್ಸಲ್ಲಿ ಓಡಾಡಿ ಬಸ್ ಮೇಡಮ್ ನಾನು ಓಡಾಡ್ತೀನಿ ಓಕೆ ಇಲ್ಲ ಅಂತ ಹೇಳ್ಲಿಲ್ಲ ಜೆಂಟ್ಸ್ ಏನ್ ಮಾಡ್ತಾರೆ ಅವ್ರಿಗೆ ನಮ್ದು ದುಡ್ಡನ್ನ ಕಿತ್ತು ಅವ್ರಿಗೆ ಕೊಟ್ಟಿದಾರಲ್ವಾ ನೀವೇ ಲೆಕ್ಕ ಹಾಕಿ ಇಲ್ಲಿಂದ ಮೈಸೂರಿಗೆ ಎಷ್ಟು ಚಾರ್ಜ್ ಮಾಡ್ತಾ ಇದ್ದಾರೆ ಮೊದ್ಲು ಎಷ್ಟು ಚಾರ್ಜ್ ಮಾಡ್ತಾ ಇದ್ರು ಇವಾಗ ಎಷ್ಟು ಚಾರ್ಜ್ ಮಾಡ್ತಾ ಇದ್ದಾರೆ ಇನ್ನೂರ್ ಇಪ್ಪತ್ತು ಇನ್ನೂರ್ ಮೂವತ್ತು ಐವತ್ತು ಹೆಂಡ್ತಿದು ಕಿತ್ತು ಗಂಡನ್ ಕೊಟ್ರು ಇನ್ನೇನು ಮಾಡ್ಲಿಲ್ಲ ಅವರು ಅವ್ರ ಲಾಜಿಕ್ ನೋಡಿ ನಾವು ಪೆಕ್ರಾ ನಾವು ಬಕ್ರಾ ಆಗಿದ್ದು ಅವ್ರೇನಾದ್ರು ಅಷ್ಟೇ ಏನು ಏನು ಪ್ರಯೋಜನ ಇಲ್ಲ ಮೇಡಮ್ ನಾವು ನಮ್ಮ ತಪ್ಪು ಫಸ್ಟ್ ಆಫ್ ಆಲ್ ನಾವು ಇವರು ಏನೋ ನಮ್ಮ ದೇಶಕ್ಕೆ ಮಾಡ್ತಾರೆ ನಮ್ಮನ್ನ ಏನೋ ಉದ್ಧಾರ ಮಾಡ್ತಾರೆ ಅನ್ಬಿಟ್ಟು ನಾವು ಓಟ್ ಹಾಕಿದ್ವಲ್ಲ ನಮ್ಮ ಬುದ್ಧಿ ಇಲ್ಲ ಒಗ್ಲಿ ಸೀನಿಯರ್ ಸಿಟಿಸನ್ಸ್ಗೂ ಏನೂ ಸೇಫ್ ಇಲ್ಲ ನೀವೇ ಲೆಕ್ಕ ಹಾಕ್ಬೋದು ವಾಕಿಂಗ್ ಮಾಡ್ತಿರ್ತಾರೆ ಅವರಿಗೂ ಕೂಡ ಸೇಫ್ ಇಲ್ಲ ಚೈನ್ ಗಳು ಕಿತ್ಕೊಂಡು ಹೋಗ್ತಾರೆ ಅಲ್ಲೂ ಅಲರ್ಟ್ ಅಲ್ಲಿ ಏನು ವರ್ಕ್ ಮಾಡಲ್ಲ ಹನ್ನೆರಡು ಗಂಟೆ ಒಂದು ಗಂಟೆನಲ್ಲಿ ನೈಟ್ ಶಿಫ್ಟ್ ಡ್ಯೂಟಿ ಮುಗಿಸ್ಕೊಂಡು ಲೇಡೀಸ್ ಬರ್ತಾರೆ ಅವರಿಗೂ ಎಷ್ಟು ಇದೆ ಅದು ಕೂಡ ಮಾಡಲ್ಲ ಹೋಗ್ಲಿ ಓಲಾ ಊಬರ್ ಲೆಕ್ಕ ಹಾಕ್ತೀರಾ ಪೆಟ್ರೋಲ್ ರಸ್ತೆ ಮಾಡಿರೋದಕ್ಕೆ ಅವರು ರೇಟ್ ಜಾಸ್ತಿ ಮಾಡ್ತಾರೆ ಅವ್ರ ಮೇಲೆ ಆಗುತ್ತಾ ಅವರು ನಮ್ಮಂಗೆ ಮಿಡಲ್ ಕ್ಲಾಸ್ ಅವರಲ್ವಾ ಎಲ್ಲರ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ ಅವರು ಎಲ್ಲಿ ಯೋಚನೆ ಮಾಡ್ತಾರೆ ಒಂದಿನ ಮಿಡಲ್ ಕ್ಲಾಸ್ ಅವ್ರ ತರ ಬಂದು ಬದುಕಿ ತೋರಿಸ್ಲಿ ಮೇಡಮ್ ಅವರು ನಮ್ಮ ಕಷ್ಟ ಏನು ನೋವು ಏನು ಅಂತ ಗೊತ್ತಾಗುತ್ತೆ ಅದನ್ನ ಬಿಟ್ಬಿಟ್ಟು ಅಲ್ಲಿ ಕುತ್ಕೊಂಡು ಎ ಸಿ ರೂಮಲ್ಲಿ ಅವ್ನು ಹಿಂಗೆ ಮಾಡ್ದ ಇವ್ನ ಹಂಗೆ ಮಾಡ್ದ ಅದನ್ನೇ ಮಾತಾಡ್ತಿರ್ತಾರೆ ಏನು ಪ್ರಯೋಜನ ಇಲ್ಲ ಇರೋದೊಂದು ಬಂಗಾರದಂಥ ಜೀವನ ಎಷ್ಟು ವರ್ಷ ಬದುಕಿರ್ತೀವಿ ಮೇಡಮ್ ಎಲ್ಲರಿಗೂ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಬದುಕ್ಬೇಕು ಮಾಡ್ಬೇಕು ಇಟ್ಕೊಂಡು ಮಾಡ್ತಾರೆ ಆಸ್ತಿ ಹಿಂಗೆ ಕಟ್ಕೊಂಡು ಹೋಗ್ತಾರೆ ನಾಡಿದ್ದಿನ ಎಲ್ಲೋ ಸಾಯ್ತಾರೆ ಅದ್ರ ಬದ್ಲು ಅಷ್ಟು ಲೀಸ್ಟ್ ಜನಕ್ಕೆ ಒಂದು ನಾಲ್ಕು ರೇಟ್ ಕಮ್ಮಿ ಮಾಡಲಿ ಮೇಡಮ್ ಫ್ರೀ ಕೊಡೋದೇನು ಬೇಡ ರೇಟ್ ಕಮ್ಮಿ ಮಾಡ್ಬಿಟ್ರೆ ದೇವರಾಗಿ ಹೋಗ್ತಾರೆ ನಿಜವಾಗ್ಲೂ ಹೇಗಾಗಿದೆ ಅಂದ್ರೆ ಈಗ ನಾವು ಸಹ ದುಡಿಯೋರು ಹೆಂಗಸ್ರಾಗಿರೋದ್ರಿಂದ ಈಗ ನಾನು ಒಬ್ರು ಅಡ್ವೊಕೇಟ್ ಆಗಿ ನಾನು ಈ ಹೇಗಾಗಿದೆ ನಮ್ಮ ಪರಿಸ್ಥಿತಿ ಅಂದ್ರೆ ನಾವು ಮಿಡಲ್ ಕ್ಲಾಸ್ ಅಂತ ಹೇಳ್ಕೊಳ್ಲಿಕ್ಕೂ ಆಗಲ್ಲ ಅಪ್ಪರ್ ಮಿಡ್ಲ್ ಕ್ಲಾಸ್ ಅಂತ ಹೇಳ್ಲಿಕ್ಕೂ ಆಗಲ್ಲ ಶ್ರೀಮಂತರು ಅಂತ ಹೇಳಲಿಕ್ಕೂ ಆಗೋದಿಲ್ಲ ಯಾಕೆ ಅಂತ ಹೇಳಿದ್ರೆ ಈಗ ಬೇರೆ ಹೆಣ್ಮಕ್ಳಿಗಾದ್ರೂ ಈಗ ಬಸ್ಸಲ್ಲಿ ಫ್ರೀ ಕೊಡ್ತಾರೆ ಬಸ್ಸಲ್ಲೆಲ್ಲ ಫ್ರೀ ಅದು ಎಲ್ಲ ಆಗತ್ತಲ್ವಾ ನಮಗದಾಗ್ತಾನಿಲ್ಲ ಯಾಕೆ ನಾವು ಮಾತ್ ನಮ್ದು ಎಲ್ಲ ಬಿ ಗ್ರಾಜ್ಯುಯೇಷನ್ ನೋಡಿದ ತಕ್ಷಣ ನಾವೇನು ಎಲ್ಲೆಲ್ಲಿ ಎಲ್ ಬಿ ಅಂತ ಹಾಕಿರ್ತೀವಿ ಓ ಇವ್ರ ಅಡ್ವೊಕೇಟು ಎಲ್ಲದಕ್ಕೂ ಬರೋ ಹಾಗಿಲ್ಲ ನಮ್ಗೆ ಎಲ್ಲರೂ ರಿಸ್ಟ್ರಿಕ್ಷನ್ ಇದೆ ನಮಗೆ ಸೊ ನಾವ್ ಏನು ಮಾಡೋ ಹಾಗೆ ಇಲ್ಲ ಈಗ ಏನ್ ಪಾಪ ಏನೆಲ್ಲ ಹೇಳ್ತಾ ಇದಾರೆ ಹೆಣ್ಮಕ್ಳು ಅವ್ರ ಕಷ್ಟನೆಲ್ಲ ಹೇಳ್ತಾರೆ ಬರೀ ಹೆಣ್ಮಕ್ಳು ಅಷ್ಟೇ ಅಂತಲ್ಲ ಈವನ್ ಗಂಡ್ಮಕ್ಳು ಮಕ್ಳು ಈಗ ಮಕ್ಳಿಗೆ ಹಾಲ್ ಕೇಳಿದ್ರೆ ಹಾಲ್ ಕೊಡೋಕೆ ನಾವು ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ ಬಂದಿದೆ ಯಾಕಂದ್ರೆ ರೇಟ್ ಜಾಸ್ತಿ ಆಗಿದೆ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ ಮೊಸರು ರೇಟ್ ಪ್ರತಿ ಒಂದು ತಗೊಳ್ಳಿ ನೀವು ಮಿಡಿಲ್ ಕ್ಲಾಸ್ ಇವರೆಲ್ಲ ಏನ್ ಮಾಡ್ಬೇಕಾಗಿದೆ ಈಗ ಶ್ರೀಮಂತರ ಏನಿದ್ದಾರೆ ಅವರ ಹೊರಗಡೆ ಬಂದು ಅವರು ಈಗ ಇವಾಗ ಎಮ್ ಎಲ್ ಎಲ್ಲ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಓಡಾಡ್ತಾರಲ್ಲ ಅವ್ರ ಹೊರಗಡೆ ಬಂದು ಒಂದು ತರಕಾರಿ ಏನು ಪ್ರಾಬ್ಲಮ್ ಆಗಲ್ಲ ಹೇಳಿ ಮನೇಲಿ ಯಾರು ಕೆಲಸದವ್ರು ಇರ್ತಾರೆ ಬರ್ತಾರೆ ಅವ್ರ ಪಾಡಿ ಅವ್ರು ತಗೊಂಡು ಹೋಗ್ತಾರೆ ಈವನ್ ಅವರು ಕೂತ ಜಾಗಕ್ಕೆ ಪ್ರತಿ ಒಂದು ಅವರಿಗೆ ಬಿಲ್ ವಾಪಸ್ ಹೋಗ್ತಾ ಇರತ್ತೆ ಈವನ್ ಅವ್ರು ಓಡಾಡಿದ್ದು ಪೆಟ್ರೋಲ್ ಚಾರ್ಜ್ ಸಹ ಅವ್ರಿಗೆ ವಾಪಸ್ ಹೋಗುತ್ತೆ ಒಂದು ಹೋಟೆಲ್ ಅಲ್ಲಿ ಕಾಫಿ ಕುಡಿದ್ರೆ ಅವರಿಗೆ ರೀಫಂಡ್ ಮಾಡ್ತಾರೆ ಅದನ್ನ ನಮ್ ಮಿಡ್ಲ್ ಕ್ಲಾಸ್ಗೆ ಅದೇ ಎಲ್ಲಿದೆ ನಾವು ದುಡಿಬೇಕು ಕಷ್ಟಪಟ್ಟು ದುಡಿದು ದುಡ್ಡನ್ನ ಎಲ್ಲೋ ಒಂದ್ ಕಡೆ ಹೋಗಿ ಬ್ಯಾಂಕಲ್ಲಿ ಇಡೋಣ ಅಂದ್ರೆ ಅದಕ್ಕೂ ನಾವು ಸಬ್ಸಿಡಿಗೋಸ್ಕರ ದುಡ್ಡು ಕಟ್ಟಬೇಕಾಗತ್ತೆ ಇಷ್ಟು ಅಮೌಂಟ್ ಡೆಪಾಸಿಟ್ ಇಟ್ಟಿದ್ದೀರಾ ನೀವು ಅದಕ್ಕೂ ಅಮೌಂಟ್ ಕಟ್ಟಬೇಕು ಯಾಕಂದ್ರೆ ಅವ್ರು ನಮ್ಮ ದುಡ್ಡು ಅವ್ರು ಇಟ್ಕೊಂಡಿದ್ದಾರೆ ನಾವು ಅವ್ರಿಗೆ ಚಾರ್ಜ್ ಕಟ್ಟಬೇಕಾಗತ್ತೆ ಪ್ರತಿಯೊಂದು ಹೀಗೆ ಆಗಿದೆ ಹಾಗಾಗಿ ಸರ್ಕಾರದಲ್ಲಿ ಅವರು ನಾನು ಹೇಳೋದನ್ನು ಬಿಟ್ಟು ಯಾರಿಗೂ ಕೊಡೋದು ಬೇಡ ಅವರು ನಮ್ ದುಡ್ಡನ್ನ ನಮ್ಗೆ ವಾಪಸ್ ಕೊಡ್ತಾ ಇದಾರೆ ನಾವು ಕಟ್ಟುವಂತ ಟ್ಯಾಕ್ಸ್ ಇದು ಪ್ರತಿ ವರ್ಷ ತಿಂತೀವ ಕುಡಿತೀವೋ ಟ್ಯಾಕ್ಸ್ ಕಟ್ತಾ ಹೋಗ್ತಿವಿ ಈಗ ಏನೋ ಲೋನ್ ತಗೊಂಡಿದೀವಿ ಲೋನ್ ತೀರಿಸಲಿಲ್ಲ ಅಂದ್ರೆ ಇಮಿಡಿಯೇಟ್ ಆಗ ನಮ್ಮ ಹತ್ರ ಬರ್ತಾರೆ ಯಾಕೆ ಲೋನ್ ಕಟ್ಟಿಲ್ಲ ನೀವು ಅಂತ ಬಂದ್ ನಮ್ಮನ್ನು ಕೇಳ್ತಾರೆ ಪ್ರಾಬ್ಲಮ್ ಆಗ್ತದೆ ಇದು ಎಲ್ರಿಗೂ ಆಗಿರೋ ಪ್ರಾಬ್ಲಮ್ ಈ ಎರಡು ಬೆಲೆ ಏರಿಕೆ ಮಧ್ಯೆ ನಿಮ್ಮ ಸಮಸ್ಯೆ ಏನು ನಿಮ್ಗೂ ಕೇಳೋರು ಯಾರು ಮೇಡಮ್ ನಾನು ಈಗ ಎಷ್ಟೋ ಹೆಣ್ಮಕ್ಳಿಗೆ ಇದ್ದೀನಿ ಅವರೆಲ್ಲ ಬಂದು ಇದೇ ಪ್ರಶ್ನೆ ಮಾಡ್ಸಿದಾರೆ ನಮ್ಗೆ ಬೆಲೆ ಏರಿಕೆ ಆಗಿದೆ ಮೇಡಮ್ ನೀವು ಯಾವಾಗ ನಮ್ಗೆ ಸಂಬಳ ಹೈಕ್ ಮಾಡ್ತೀರಾ ಅಂತ ಸಂಬಳ ಹೈಕ್ ಮಾಡಬೇಕಂದ್ರೆ ನಮಗೆ ನಾವು ಮಾಡೋ ಪ್ರೊಡಕ್ಷನ್ ಇರ್ಬೋದು ಎಂತಲ್ಲ ನಮ್ಗೆ ಜಾಸ್ತಿ ಬಂದರೆ ನಾವು ಮಾಡೋಕ್ಕಾಗತ್ತೆ ಈಗ ನಾವು ಒಂದು ಗ್ರಾಹಕರಿಗೆ ತೊಗೊಂಡೋಗಿ ಕೊಡ್ತೀವಿ ಅಪರೂ ಜಾಸ್ತಿ ಮಣ್ಣಿನ ಅಂತಂದ್ರೆ ಬೇಡ ಅಂತ ಬಿಟ್ಟು ಹೋಗ್ತಾರೆ ಅವರಲ್ಲಿ ಬಿಟ್ಟು ಹೋದಾಗ ನಾನು ಇಲ್ಲೆಲ್ಲಿ ಜಾಸ್ತಿ ಮಾಡೋಕ್ಕಾಗತ್ತೆ ಏರಿಕೆ ಯಾರು ಮಾಡಿದ್ರೂ ಗೊತ್ತಿಲ್ಲ ಬಟ್ ಎಫರ್ಟ್ ಮಾತ್ರ ಆಗ್ತಾ ಇದೆ ಬಿಸ್ನೆಸ್ ಮಾಡಬೇಕಾದಾಗ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ಯೋಚನೆ ಮಾಡ್ತಾ ಇಲ್ಲ ಬಜೆಟ್ ಮಣ್ಣೆ ಮಾಡಿದ್ರು ಕರೆಕ್ಟ್ ಮಾಡ್ಬೇಕಾದ ಕ್ಯಾಲ್ಕುಲೇಷನ್ ಮಾಡ್ಕೊಬೇಕಲ್ಲ ಮಧ್ಯಮದ ವರ್ಗದವ್ರಿಗೆ ಹೇಗಿರುತ್ತೆ ಮತ್ತೆ ಸಾಮಾನ್ಯ ಜನಕ್ಕೆ ಹೇಗಿರುತ್ತೆ ಅವರ ಸ್ಥಿತಿ ಹೇಗಿರುತ್ತೆ ಅವ್ರ ಸ್ಯಾಲ್ರಿ ಎಷ್ಟು ಬರುತ್ತೆ ಇದರಿಂದ ಅವ್ರಿಗೆ ಅನುಕೂಲ ಆಗತ್ತಾ ಅನುಕೂಲ ಆಗಲ್ಲ ಅಂತ ಯೋಚನೆ ಮಾಡಿ ಮಾಡಿದ್ರೆ ಮೇ ಬಿ ಇವತ್ತು ಇಷ್ಟಕ್ಕೆಲ್ಲ ಕಷ್ಟ ಆಗ್ತಾ ಇರ್ಲಿಲ್ಲ ಏದ್ರಲ್ಲಿ ಏರಿಕೆ ಇಲ್ಲ ಎಲ್ಲದರಲ್ಲೂ ಏರಿಕೆನೆ ಒಂದ್ ಕಡೆ ಹೇಳ್ತಾರೆ ನಾವು ಫ್ರೀ ಸವಲತ್ತು ಕೊಡ್ತಾ ಇದೀವಿ ನೀವು ಬಸ್ಸಲ್ಲಿ ಓಡಾಡಿ ಗೃಹ ಗೃಹಲಕ್ಷ್ಮಿ ಯೋಜನೆ ಅಂತ ತಂದಿದೀವಿ ಎರಡ್ ಸಾವಿರ ಬರುತ್ತೆ ನಿಮ್ಗೆ ಆರಾಮಾಗಿ ಕುತ್ಕೊಂತೀನಿ ಅಂತ ಕೊಡ್ತಿದೀರಾ ಕೊಡ್ತಿದ್ದೀರಾ ಒಂದ್ಸಲ ಯೋಚನೆ ಮಾಡಿದೀರಾ ನಾರ್ಮಲ್ ಪೀಪಲ್ ಎಲ್ಲರಿಗೂ ಬರ್ತಾ ಇದೆ ಅದು ಯಾರ ಮನೆಯಲ್ಲೂ ವಯಸ್ಸಾಗಿರೋರು ಇದ್ದಾರೆ ಎಲ್ಲರಿಗೂ ಬರ್ತಾ ಇದೆ ಒಂದ್ಸಲ ಚೆಕ್ ಮಾಡಿ ಯಾರ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ ನಿಜವಾಗ್ಲೂ ಅವ್ರು ಬೌ ಬಡವರು ಇದಾರ ಅವ್ರಿಗೆ ಸೇರ್ತಾ ಇದೆಯಾ ಅದು ಎಷ್ಟೋ ಜನ ಬಡವ್ರಿಗಾದ್ ಸೇರ್ತಾನೆ ಇಲ್ಲ ತುಂಬಾ ಜನ ಸೌಕರ್ಯ ತಗೋತಾ ಇದೆ ನಾನ್ ಕಂಡು ಹಾಗೆ ಸೊ ಈ ತರ ಇರ್ಬೇಕಾದಾಗ ಯಾರಿಗೋ ಸವಲತ್ತು ಕೊಡ್ತಾ ಇದಾರೆ ಮತ್ ಯಾರಿಗೋ ಹೊರೆ ಆಗ್ತಾ ಇದೆ ಹಾಲಿನ ಏರಿಕೆ ಆಗ್ತಿದೆ ಪೆಟ್ರೋಲು ಮೆಟ್ರೋ ಪ್ರತಿಯೊಂದರಲ್ಲೂ ಏರಿಕೆ ಜಾಸ್ತಿ ಆಗ್ತಾ ಇದೆ ಎಲ್ಲದರಲ್ಲೂ ಏರಿಕೆ ಮಾಡ್ತಿದ್ದಾರೆ ಕರೆಕ್ಟ್ ಅದಕ್ಕೆ ಪರಿಹಾರ ಏನು ನೀವು ಸ್ಯಾಲ್ರಿ ಏನಾದ್ರು ಹೈಕ್ ಮಾಡ್ತಿದ್ದೀರಾ ಅಥವಾ ಎಲ್ಲರಿಗೂ ಉದ್ಯೋಗ ಅವಕಾಶ ಕೊಡ್ತಾ ಇದೀರಾ ಏನು ಇಲ್ಲ ಏನ್ ಕೊಡ್ಬೇಕಾಗಿರೋದು ನೀವು ಫಸ್ಟ್ ನಾರ್ಮಲ್ ಆಗಿ ಜನಗಳಿಗೆ ಏನ್ ಬೇಕಾಗಿದೆ ಅದ್ರ ಬಗ್ಗೆ ಯೋಚನೆ ಮಾಡಿ ಸರ್ಕಾರ ಇದನ್ನ ಗಮನ ವಹಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮೇಡಮ್ ಸೊ ನೀವು ಕೂಡಿಡ್ತಾ ಇರುವಂತಹ ದುಡ್ಡು ಎಷ್ಟರ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ ಮೇಡಮ್ ಇಲ್ಲಿ ಕೂಡಿಡೋ ಅನ್ನೋ ಪ್ರಶ್ನೆನೇ ಬರಲ್ಲ ಮೇಡಮ್ ನಮ್ಗೆ ಪೇಮೆಂಟ್ ಬರೋದು ಗೊತ್ತಾಗುತ್ತೆ ಅಷ್ಟೇ ಬಟ್ ಅದ್ ರೀತಿ ಖರ್ಚು ಆಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ ಬಿಕಾಸ್ ಯಾಕೆಂದ್ರೆ ತುಂಬಾ ಎಲ್ಲ ರೇಟ್ ಜಾಸ್ತಿ ಮಾಡಿದ್ದಾರೆ ಪೇಮೆಂಟ್ ಇಷ್ಟೇ ಬರೋದು ಅಂತ ಮಂತ್ಲಿ ಇನ್ಕಮ್ ಇಷ್ಟೇ ಇರುತ್ತೆ ಬಟ್ ಅದು ಖರ್ಚು ಮಾತ್ರ ಸಿಕ್ಕಾಪಟ್ಟೆ ಆಗ್ತಿದೆ ಈಗ ಜನಸಾಮಾನ್ಯರು ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ ಮೇಡಮ್ ದಿನನಿತ್ಯದ ಪ್ರತಿ ದಿನನಿತ್ಯ ಏನು ನಾವು ಬಳಸ್ತೀವಿ ವಸ್ತುಗಳು ಅದ್ರ ಎಲ್ಲಾ ರೇಟು ಜಾಸ್ತಿ ಮಾಡಿದ್ದಾರೆ ಈ ಕೆಲವೊಂದೆಲ್ಲ ಯೋಜನೆಗಳ ಅವಶ್ಯಕತೆ ಇರ್ಲಿಲ್ಲ ಫ್ರೀ ಬಸ್ ಏನೇನೋ ಯೋಜನೆಗಳು ಮಾಡಿದಾರಲ್ಲ ಅದ್ರ ಅವಶ್ಯಕತೆ ಇರ್ಲಿಲ್ಲ ಕೊಡ್ಬೇಕಾಗಿರೋದು ಒಂದು ವಿದ್ಯಾಭ್ಯಾಸ ಹಾಸ್ಪಿಟಲ್ ಇದೆಲ್ಲ ಫ್ರೀ ಕೊಟ್ಟಿದ್ರೆ ಸಾಕಾಗ್ತಿತ್ತು ಈ ಬಸ್ ಎಲ್ಲ ಅವಶ್ಯಕತೆ ಇರ್ಲಿಲ್ಲ ಯಾರು ಡೈಲಿ ಬಸ್ಸಲ್ಲಿ ಓಡಾಡ್ಕೊಂಡು ಇರಲ್ಲ ಈಗ ಏನಾಗಿದೆ ಅಂದ್ರೆ ಗಂಡ್ ಮಕ್ಳು ತಗೋತಾರೆ ಹೆಣ್ಮಕ್ಳಿಗೆ ಅದನ್ನ ಫ್ರೀ ಆಗಿ ಕೊಡ್ತಿದ್ದಾರೆ ಅಷ್ಟೇ ಅವ್ರು ಇನ್ನೇನು ಮಾಡ್ತಿಲ್ಲ ಇವತ್ತಿನ ದಿನ ನಮ್ಗೆ ಏನ್ ಬೇಕಿತ್ತು ಆಕ್ಚುಲ್ ಆಗಿ ಸರ್ಕಾರದಿಂದ ಆ್ಯಕ್ಚುಲಿ ನಾನು ಇಂಜಿನಿಯರಿಂಗ್ ಮಾಡಿರೋದು ಬಟ್ ನಾನು ಲೈಕ್ ಟೂ ಇಯರ್ಸ್ ಆಗಿದೆ ಬಟ್ ನಾನು ಎಷ್ಟೇ ಅಪ್ಲೈ ಮಾಡಿದ್ರು ನನಗೆಲ್ಲೂ ಜಾಬ್ ಸಿಗ್ತಿಲ್ಲ ಆಗಿ ಬೇಕಾಗಿರೋದು ನನಗೆ ಜಾಬೇ ಜಾಬೇ ಇಲ್ಲ ಜೆನ್ಯೂನಿಯಾಗಿ ಸಿಕ್ತಿಲ್ಲ ಅಂತ ಅಂದ್ಬಿಟ್ಟು ಲೈಕ್ ಬ್ಯಾಕ್ ಡೋರಿಂದ ಹೋದ್ರು ಎಲ್ಲ ಫ್ರಾಡ್ಗಳು ಮಾಡ್ತಾರೆ ಫಸ್ಟ್ ನಂಗೆ ಮೇನ್ ಲೈಕ್ ಎಲ್ಲಾ ನಂತರದವ್ರು ತುಂಬಾ ಜನ ಇದ್ದಾರೆ ಸ್ಟೂಡೆಂಟ್ಸ್ಗಳು ಆಕ್ಚುಲಿ ಎಲ್ರಿಗೂ ಫಸ್ಟ್ ಗವರ್ನಮೆಂಟ್ ಇಂದ ಏನ್ ಮಾಡ್ಬೇಕು ಅಂದ್ರೆ ಎಲ್ರಿಗೂ ಅಟ್ಲೀಸ್ಟ್ ಜಾಬ್ ಸಿಗೋ ತರನಾದ್ರು ಮಾಡ್ಬೇಕು ದೆನ್ ಲೈಕ್ ಇದೆಲ್ಲ ಬಂತ ಬಂತು ಅಂತ ಹೇಳಿದ್ರೆ ಲೈಕ್ ನಾನು ನೋಡ್ತೀನಲ್ಲ ಪ್ಯಾರೆಂಟ್ಸ್ಗಳು ಎಷ್ಟು ಸಫರ್ ಪಡ್ತಿದ್ದಾರೆ ಅಂತ ಏನು ನಮ್ಮ ಅಪ್ಪ ಅಮ್ಮ ಏನ್ ಫುಲ್ಲು ಕಂಪ್ನಿ ಅದು ಇದರಲ್ಲಿ ಏನು ಕೆಲಸ ಮಾಡ್ತಿಲ್ಲ ಲೈಕ್ ನಾರ್ಮಲ್ ಸಣ್ಣ ಪುಟ್ಟ ಕೆಲಸನೇ ಮಾಡ್ತಿರೋದು ಲೈಕ್ ಈ ಥರ ಎಲ್ಲ ಹಾಲು ಬ್ಲೂ ಪ್ಯಾಕೆಟ್ ಒಂಥರ ಆರೆಂಜ್ ಪ್ಯಾಕೆಟ್ ಒಂಥರ ಫುಲ್ ಎಲ್ಲ ರೇಟ್ ಜಾಸ್ತಿ ಮಾಡಿದ್ದಾರೆ ತುಂಬಾ ಕಷ್ಟ ಆಗತ್ತೆ ನೋಡಿದ್ರಲ್ಲ ವೀಕ್ಷಕರೇ ಈಗಾಗ್ಲೆ ಹಾಲಿಂದರ ಜೊತೆಗೆ ಸಾಕಷ್ಟು ಬೆಲೆ ಏರಿಕೆ ಬಿಸಿ ಜನರ ಜೇಬಿನ ಜೊತೆಗೆ ಸಾಸಿವೆ ಡಬ್ಬಲ್ಲೂ ಸಹ ದುಡ್ಡನ್ನ ಇಡೋಕ್ಕಾಗ್ತಾ ಇಲ್ಲ ಅನ್ನುವಂತದ್ದು ಎಲ್ಲಿರುವಂತಹ ಸ್ಥಳೀಯರ ಮಾತು ಆಗಿರುವಂತದ್ದು ಅದರ ಜೊತೆಗೆ ಈಗಾಗ್ಲೇ ನಿರುದ್ಯೋಗ ಅನ್ನುವಂತಹದ್ದು ಯುವಕರಿಗೆ ತುಂಬಾ ಕಾಡ್ತಾ ಇದೆ ಅದಕ್ಕೆ ಸರ್ಕಾರ ಏನ್ ಬೇಕು ಅದನ್ನ ನೀಡಿದ್ರೆ ಖಂಡಿತವಾಗ್ಲು ನಾವೆಲ್ಲರೂ ಬೆಳವಣಿಗೆ ಹೊಂದಬಹುದು ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಮಾತಾಗಿರುವಂತಹದ್ದು ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದು ಸ್ಥಳದಲ್ಲಿ ಮತ್ತೊಂದಷ್ಟು ಜನರ ಜೊತೆಗೆ ನಾನ್ ಸಿಗ್ತೀನಿ ಅಲ್ಲಿವರೆಗೂ ನೋಡ್ತಾ ಇರಿ ಅಶ್ವವಿಗ ನ್ಯೂಸ್ ಇದು ಸತ್ಯಾನ್ವೇಷಣೆಯ ಓಟದಲ್ಲಿ